ಅವ್ರು ಇದಾರೆ ಆಶಾ ವರ್ಕರ್, ದೊಡ್ಡ ಡಾಕ್ಟರ್ ಸರ್ ಇಲ್ಲಿ. ಅವ್ರ ಮೇಲೆ
ಯಾರಮ್ಮ ಕರಿಯಮ್ಮ?
ಅವರೇ ಸರ್ ಆಪರೇಷನ್ ಮಾಡೋದು.
ನನ್ನ ಹೆಂಡತಿನ ನನ್ನ ಹೆಂಡತಿನ ಅವಮಾನ
ಆಶಾ ವರ್ಕರ್ ನರ್ಸ್ ಹಿಡಿಯೋದು ಮಗುನ ಸರ್. ಫುಲ್ ಬ್ಲೀಡಿಂಗ್ ಆಗಿದೆ ಸರ್.
ಸರ್. ನನ್ನ ಹೆಂಡತಿ ಅಲ್ಕೊಂಡು ಕೇಳ್ಕೊಂಡು ಆಚೆ ಆಚೆ ಕೊಟ್ಟೋಗಿದ್ರು ಸರ್, ಒಳಗಡೆ ಬರಲ್ಲ ಅಂತ.
ಬರಲ್ಲ ನಾನು
ಎಲ್ಕೊಂಡ್ ಬರೋ ತರ ಮಾಡಿದ್ರು ಸರ್ ಅವರು. ಆಟೋ ಎತ್ತಾಕ್ ಬಿಟ್ಟಿಲ್ಲ ಸರ್. ಆಟೋ ಆಟೋ ಹಟ್ಸ್ಬಿಟ್ಟಿದ್ರೆ ನನ್ನ ಮಗು ನಾನು ಉಳ್ಸ್ಕೊತಾ ಇದ್ದೆ ಸರ್.
ಸರ್. ಒಂದೂವರೆ ನಲ್ಲಿ ಕಟ್ಸ್ಕೊಬಿಟ್ರೆ ಅವ್ರು ಅವ್ರೇನೋ ಅವ್ರ ಕಷ್ಟ ಅವ್ರು ಬೀಳ್ತಾ ಇದ್ರು ಸರ್. ಇನ್ನು ಇನ್ನು ಫಿಫ್ಟೀನ್ ಡೇಸ್ ಇತ್ತು ಸರ್ ಡೆಲಿವರಿಗೆ.
ಇದು ಎಂಟ್ರಿ ಯಾರಾದ್ರು ಬಂದಿದಾರ ಇಲ್ಲ ಒಂದು ಬುಕ್ ಇರ್ಬೇಕಾ ಇಲ್ವಾ?
ಹೌದು, ಇಲ್ಲಿ ಡಾಕ್ಟರ್ ಬಂದು ನೋಡ್ಕೊಬೇಕು ಸರ್.
ಯಾರಾದ್ರು ಇದಾರ ಇಲ್ಲಿ?
ಬೇರೆ ನೀವೇ ನೋಡ್ಬೇಕು.
ಅಲ್ಲ ಸರ್, ನಾನು ಅದನ್ನ ಡಾಕ್ಟರ್ನ ಬಿಟ್ಬೇಡ ಸರ್. ಸಿ, ನಾನೊಬ್ಬ ಸಾಮಾನ್ಯ ಪ್ರಜೆಯಾಗಿ ನಿಮ್ಮನ್ನು ಕೇಳ್ತಾ ಇರ್ತಕ್ಕಂಥದ್ದು, ನೀವು ಎನ್ಕ್ವೈರಿ ಆಫೀಸರ್ ಬಂದಿದ್ದೀರಾ.
ಬರ್ರಿ
ಇವರು ರಜಾ ಹೋದಾಗಿಂದ ಇವತ್ತವರೆಗೂ ಯಾವುದೇ ರೀತಿಯಾದಂಥ ಎಂಟ್ರೀಸ್ ಇಲ್ಲ. ಅರ್ಥ ಆಯ್ತಾ ಸರ್ ನಂದು?
ಓಕೆ ಸರ್,
ಸೊ ನಾನು ನಿಮ್ಮನ್ನಲ್ಲಿ ಮನವಿ ಮಾಡ್ತಾ ಇರ್ತಕ್ಕಂಥದ್ದು, ಆ ಪರ್ಟಿಕ್ಯುಲರ್ ಅಲ್ಲಿ ಈ ಹಾಸ್ಪಿಟಲ್ ಯಾರು ಬಂದಿದ್ದು ಇಲ್ಲ, ಎಷ್ಟು ಶುಗರ್ ಪೇಷಂಟ್ ಮಾಡಿದಾರೆ ಅಂತ ಗೊತ್ತಾ ಇಲ್ವಾ?
ಅವತ್ತು ಆಲ್ಟರ್ನೇಟಿವ್
ಈಗ ನೀವು ಸ್ಟಾಫ್ ತಗೊಂಡ್ರೆ
ಏನಮ್ಮ ಅದು ಎಂಟರ್ ಮಾಡಲ್ಲಮ್ಮ? ಸ್ಟಾಫ್ ನರ್ಸ್ ಮಾಡೋದು ಎಂಟರ್ ಮಾಡಲ್ಲಮ್ಮ?
ಇದು ಅವರೇ ಮಾಡಿರೋ ಸರ್. ನಾನು ಫೋರ್ತ್ಗೆ
ಹಾಂ,
ಐದನೇ ತಾರೀಕು ಹಾ ಮಿಕ್ಕಿದೆ ಆರು ಏಳು ಎಂಟಲ್ಲಿ ಎಲ್ಲೋ ಆಯ್ತು
ರಜೆ ಫೋರ್ತ್
mostly two days holiday.
Sir.
Mostly.
ಸರ್ಕಾರಿಗೆ ಎನ್ಕ್ವೈರಿ ಬಂದು ಹಿಂಗ್ ಮಾತಾಡಬಾರ್ದು ಸರ್.
ಇಲ್ಲ, ಹಾಫ್ ಹಾಫ್ ಡೇ ಸರ್.
This is not at all a good sir. ಇದು
ಇಲ್ಲ, ಹಾಫ್ ಡೇ ಇರ್ತದೆ ಅವತ್ತು.
ಒಂದ್ ದಿವಸ ಆಯ್ತು, ಆಮೇಲೆ ಆರನೇ ತಾರೀಕು ಯಾಕೆ ಬರ್ದಿಲ್ಲ? ಆರನೇ ತಾರೀಕು ಏನ್ ದಿನ ಬರುತ್ತೆ ನೋಡಿ.
ಬರೀ ಬಂದಿಲ್ವ
ಸರ್ ಯಾರು ಇರಲ್ಲ ಸರ್ ಇಲ್ಲಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಅವರೇ ಹೇಳಿ
ಯಾರಾದ್ರೂ ಇದ್ರೆ ಅಲ್ವಾ ಬರೆಯೋದಕ್ಕೆ?
ಸರ್? ಅದು ಎನ್ಕ್ವೈರಿ ಮಾಡ್ತೀವಿ ಸರ್.
ಇದ್ರೇನಲ್ವಾ ಪೇಷಂಟ್ಸ್
ಕೆಲವು
ರೀ.
ಬರೋದಕ್ಕೆ?
ಇವತ್ತು
ಎನ್ಕ್ವೈರಿ ಮಾಡಿ ಮಾಡಿ ಜನ ಸಾಯಿಸ್ತಾ ಇರ್ತೀರೇನ್ರಿ ನೀವು?
ಇಲ್ಲ ಸರ್, ನೋಡ್ಬೇಕು ಸರ್, ಇದೆಲ್ಲ ನೋಡ್ತೀವಿ ನೋಡ್ಬಿಟ್ಟು ಪ್ರಾಬ್ಲಮ್ ಇದೆ
ಆಯ್ತಮ್ಮ, ಗರ್ಭಿಣಿ ಅವ್ರದ್ದು ಕೊಡಮ್ಮ. ಈಗ ಅಟ್ಲೀಸ್ಟ್ ಗರ್ಭಿಣಿ ಅವ್ರದ್ದು ಇಂಪಾರ್ಟೆಂಟ್ ತಾನೆ, ಅದಾದ್ರೂ ರೆಕಾರ್ಡ್ಸ್ ಮೇಂಟೈನ್ ಮಾಡಿರ್ಬೇಕಾ ಬೇಡ?
ಮಾಡ್ಬೇಕು ಸರ್.
ಸರ್, ನಮ್ಮ ಪೇಷಂಟ್ ಬಂದರೆ ರೆಸ್ಪಾಂಡೇ ಕೊಡಲ್ಲ
ಕೊಡಮ್ಮ.
ಸರ್.
ಸರ್ ಇವರು.
ಇರಿ ಇರಿ, ನೋಡ್ಲಿ.
ಸರ್, ತಾವು ಅಧಿಕಾರಿಗಳು ನಿಜವಾಗ್ಲೂ ಕೂಡ ತುಂಬಾನೇ ನಿರ್ಲಕ್ಷ್ಯ ವಹಿಸ್ತಾ ಇದ್ದೀರಾ. ಒಂದು ಸರ್, ಅವರು ಸರ್ಕಾರಿ ಡಾಕ್ಟರ್ ಆಗಿದ್ದು ಕೂಡ ಖಾಸಗಿ ಕ್ಲಿನಿಕ್ಗಳನ್ನ ನಡೆಸ್ತಾರೆ.
ಏನಮ್ಮ ಇದು? ಇರಿ ಇರಿ ಇರಿ, ಅದನ್ನ ಒಂದ್ ನಿಮಿಷ, ಒಂದ್ ನಿಮಿಷ.
ಯಾವ ರೀತಿ ನಡೆಸ್ಕೊಡ್ತಾರೆ?
ಇಲ್ಲ ಸರ್, ಅದೆಲ್ಲ ಈಚೆ
ಇದೇನಮ್ಮ ಇದು?
ಸರ್, ಇನ್ನೊಂದು ರಿಜಿಸ್ಟರ್ ಇದೆ, ಅಲ್ಲಿ ಕೊಡ್ತೀನಿ.
ಅಮ್ಮ, you get me that. I am requesting you the same thing. Don't confuse me.
sir, ಒಂದು ನಿಮಿಷ, ಒಂದು ನಿಮಿಷ.
ಒಂಚೂರು ಸರ್ ಸರ್, ನಾವು ಇಂಕ್ವೈರಿ ಮಾಡ್ಬೇಕು ಸರ್.
ತಾನೆ ಏನಾಗಲ್ಲ. ನಾನ್ ಕೇಳ್ತಿರೋ ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಕಾನೂನಿನ ಅರಿವಿಲ್ದಿರ್ತಕ್ಕಂಥದ್ದು ರೆಕಾರ್ಡ್ ಮೇಂಟೈನ್ ಮಾಡ್ಬೇಕಾ ಬೇಡವಾ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ.
ನಾನು give me one time sir to explain. ಇದು ಏನು ಗೊತ್ತಾ ಸರ್, ವೀಕ್ಲಿ ಬಂದ್ಬಿಟ್ಟು ಅಪ್ಡೇಟ್ ಆಗ್ತದೆ. ಯಾವತ್ತು ಪ್ರೆಗ್ನೆಂಟ್ ವುಮನ್ ಬರ್ತಾರೋ ಅವತ್ತು ಬಂದ್ಬಿಟ್ಟು ರೆಕಾರ್ಡ್ ಅಪ್ಡೇಟ್ ಮಾಡ್ತಾರೆ. ಅವ್ರು ಹೇಳ್ತಾರೆ ಪ್ರೆಗ್ನೆಂಟ್ ವುಮನ್ ಬಂದಿಲ್ಲ ಅಂತ ಇದ್ರೆ ಪ್ರೆಗ್ನೆಂಟ್ ವುಮನ್ ಬಂದಿ
ನಾನೊಂದು ಅದನ್ನೇ ಕೇಳ್ತಾ ಇರೋದು. ಹದಿನೈದು ದಿವಸದಿಂದ ಪ್ರೆಗ್ನೆಂಟ್ ವುಮೆನ್ ಬಂದಿರಲ್ವಾ? ಇಷ್ಟು ರೆಕಾರ್ಡ್ ತಗೊಂಡ್ ನೋಡ್ರಿ, ಪ್ರತಿದಿನ ಫ್ಲೋ ಐತೆ. ಹದಿನೈದು ದಿವಸದಿಂದ ಪ್ರೆಗ್ನೆಂಟ್ ವುಮೆನ್ ಬಂದಿಲ್ವಾ ಅಂತ ನಾನು ಕೇಳ್ತಾ ಇದ್ದೀನಿ ನಿಮ್ಮನ್ನ. ನಾನ್ ರೆಕಾರ್ಡ್ ಕೊಟ್ರೆ ವಿತ್ ರೋಗಿಗಳ ಕರ್ಕೊಂಬಂದ್ ತೋರ್ಸಿದ್ರೆ ಇದೆಲ್ಲ ಮಾಡ್ಕೊಂಡು ಇದ್ರ Support ಮಾಡ್ಕೊಂಡ್ರೆ ಯಾವ್ದು enquiry
ಹದಿನೈದು I have I have to investigate sir, I have to investigate sir. Sir support
ತಮ್ ತಮ್ ಕಣ್ಣು ಮುಂದೆನೆ
ಆಫೀಸರ್ ನೀವು?
ಮಾಡ್ತಾರೆ ಸರ್, ಸಪೋರ್ಟ್ ಮಾಡ್ತಾರೆ ಸರ್.
ತಪ್ಪಾಗಿದೆ ಸರ್. ತಾವು ನೋಡಿಲ್ವಾ ಇದನ್ನ?
ಯಾರು ಎನ್ಕ್ವೈರಿ ಆಫೀಸರ್?
ಇಲ್ಲ ಇವಾಗ
ನೀವು ತಪ್ಪಾಗಿದೆ ಅಂತ ಹೇಳೋದಕ್ಕೆ ಹಿಂದೆ ಮುಂದೆ ಹೊಡಿ
ಈ ಎನ್ಕ್ವೈರಿ ಏನಕ್ಕೆ ರೀ? ನೀವು ಬರ್ದ್ ಕಳಿಸ್ತೀರಿ ನಮ್ಮ ಇದನ್ನ ಕರೆಕ್ಟಾಗಿ ಎನ್ಕ್ವೈರಿ ಮಾಡಿ ಕ್ರಮ ತಗೊಂಡಿಲ್ಲ ಅಂದ್ರೆ ನಾವೇನಂತ ತೋರಿಸ್ತೀರ ಆಮೇಲೆ?
ಸರ್. ಮೊನ್ನೆ ಹೇಳಿದ್ದೀನಿ ಸರ್ ನಾನು.
ನಾವೇನಂತ ತೋರಿಸ್ತೀರ ಆಮೇಲೆ?
ಸರ್, ದಯವಿಟ್ಟು ಹೇಳ್ತಾ ಇದ್ದೀನಿ, ಮೊನ್ನೆ
ಇದೆಲ್ಲ ದೇವ್ರ ಒಪ್ಪಳ ಇದನ್ನ.
ನಾನು ನೋಡ್ತೇನೆ.
ಒತ್ತುವರೆಗೆ ಮಾಡಿದ್ದೀವಿ, ದ್ವೇಷಪೂರ್ವಕ ದ್ವೇಷಪೂರ್ವಕ ಮಾಡೋದಾರ ಇಡಬೇಡಿ ಅಂತ ನಾನು ಮೊನ್ನೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ ತಮ್ಮಲ್ಲಿ ಸರ್.
ಅಲ್ಲ, ನಿಮ್ ಬಾಯೇ ಬರ್ತಾ ಇಲ್ಲ ಅದು. ಮೊನ್ನೆ ಏನ್ ಬಂದಿದ್ರು?
ಮನೆ ಇವ್ರು ಬಂದಿದ್ರು, ಇವ್ರು ಬರೋವರ್ಗಿಲ್ಲ ದಂಡಿ ಮಾಡಿದ್ವಿ.
ಬಂದಿದ್ರು ಮೊನ್ನೆ.
ಹತ್ತುವರೆಗೆ ಬಂದವರು ಒಂದೂವರೆಗೆ ಬಂದ್ರು. ಸತ್ತಿರೋ ಮಗುನ, ಎಳೆ ಮಗುನ
ಒಂದು ಎರಡು ಗಂಟೆ
ಏನಮ್ಮ ಹದ್ನಾರು ದಿವಸ ಇರಿ, ಹದ್ನಾರು ದಿವಸ ಯಾವ ಗರ್ಭಿಣಿ ಹೆಣ್ಮಕ್ಳು ಇಲ್ಲಿ ಬಂದಿಲ್ಲ ಅಂತ ಹೇಳ್ತೀಯಲ್ಲಮ್ಮ.
ಇಟ್ಕೊಂಡು ಎಳೆ ಮಗುನ ಇಟ್ಕೊಂಡು ಫೈವ್ ಟು ಫೋರ್.
ನಾನು ಏನಮ್ಮ ಮಾತಾಡ್ಬೇಕು ನಿಮ್ಗೆ? ದೇವ್ರು ನೋಡ್ಕೊಳ್ತಾರೆ ಕಣ್ರಿ.
ಪ್ರತಿದಿನ ಬರ್ತಾರೆ.
ನಿಮ್ಗೂ ಹೆಣ್ಮಕ್ಳಿದಾರೆ, ಆಕೆಗೆ ಹೆಣ್ಮಕ್ಳಿದಾರೆ, ದೇವ್ರು ನೋಡ್ಕೊಳ್ತಾರೆ. ಅರ್ಥ ಆಯ್ತಾ? ಮುಚ್ಚಿಡೋದಲ್ಲ ಸರ್ಕಾರಿ ಕೆಲಸನ.
ಮೇಂಟೈನ್ ಮಾಡ್ತೀವಿ ಅಷ್ಟೇ ಸರ್.
ಸರ್, ನಾನು ಇಲ್ಲೇ ಇರ್ತೀನಿ, ದಯವಿಟ್ಟು ನನಗೊಂದು ಮಾಹಿತಿ ಕೊಡಿ.
ಹ್ಞೂ
ಪ್ರತಿದಿನ ಈ ಸುಮಾರು ಒಂದು ಹದಿನೈದು ದಿವಸ ಒಂದನೇ ತಾರೀಕಿಂದ ತಗೊಳ್ಳಿ, ಎಷ್ಟು ಜನ ಪೇಷಂಟ್ಸು ಪ್ರತಿದಿನ ಬಂದಿದ್ದಾರೆ, ಏನು ಟ್ರೀಟ್ಮೆಂಟ್ ಕೊಡೋ, ಅದಕ್ಕೇನಾದ್ರು ದಾಖಲೆ ಸಿಗತ್ತಾ ಸರ್?
ಅದು ಓ ಪಿ ಡಿ.
ಒಂದು ನಿಮಿಷ ನೋಡಿ, ಹೊಟ್ಟೆಗೆ ಅನ್ನ ತಿನ್ಬೇಕು ಯಾರೇ ಆಗಲಿ. ನಾನು ಇದ್ರ ಬಗ್ಗೆ ತುಂಬಾ ದೊಡ್ಡ ಮಟ್ಟದಲ್ಲಿ ಮಾಡ್ತೀನಿ. ಆಮೇಲೆ
ನಿಮಿಷ
ಇದು ತಪ್ಪು ಮಾಡ್ತಾ ಇದ್ರ ಇಲ್ವಾ ನೀವೇ ಹೇಳಿ. ಮಾ ಭಗವಂತ ಇದ್ರಂತ
ರಿಜಿಸ್ಟರ್ ಕೊಡಿ.
ನೋಡಮ್ಮ, ಇಲ್ಲಿ four five one token number ತಾನೆ, ಕರೆಕ್ಟ್ ಅಲ್ಲಮ್ಮ? ಒಂದ್ ದಿನಕ್ಕೆ ಎಷ್ಟು ಪೇಷಂಟ್ ಬಂದಿರೋ ತಮ್ಮ ಗಮನದಲ್ಲಿ ಆಯ್ತಾ ಡಾಕ್ಟ್ರೆ? ಎಷ್ಟು ಜನ ಬಂದಿದ್ದಾರೆ ನೋಡಿ. ಎಲ್ಲ ನಮ್ಮ ಸ್ನೇಹಿತರಿರೋದು. ನಾನು ಹಿಂಗೆ ಮುಚ್ಚಿ ತಪ್ಪಾಯ್ತು ಹೋಗ್ಬಿಡಿ ಅಂದ್ರೆ ಈ ತರ ಎಲ್ಲ ಮ್ಯಾನಿಪುಲೇಟ್ ಮಾಡಕ್ ಹೋದ್ರೆ ನಾನು ಇಲ್ಲೇ ಕಂಪ್ಲೇಂಟ್ ಕೊಡ್ತೀನಿ.
ಸರ್ ಅವರು ಫಸ್ಟ್ ಆಫ್ ಆಲ್ ಇನ್ನೊಂದು ಸರ್, ಏ నేను నా పెళ్ళ నేను పిలుచుకొచ్చిన
ಒಂದ್ ನಿಮಿಷ ಒಂದ್ ನಿಮಿಷ ಇರಿ. ಇಲ್ಲೇ ಅವ್ರ ಇನ್ಸ್ಪೆಕ್ಟರ್ ಇದ್ದಾರೆ, ನಾನು ಇಲ್ಲೇ ಕಂಪ್ಲೇಂಟ್ ಕೊಡ್ತೀನಿ.
ಸರ್, ಬರೀ ಸೈಡ್ ಸೈಡ್.
ఇప్పుడు నేను విడియో తీయాల కట్ చేస్తాడు.
ಈ ತರ ಮ್ಯಾನಿಪುಲೇಟ್ ಮಾಡ್ಬೋದಾ ಒಬ್ಬ ಡಾಕ್ಟರ್?
నా పెళ్ళ నేను పిలుచుకొచ్చినప్పుడు డాక్టర్ ఉండాలా? ಆಯ್ತು.
ಮ್ಯಾನಿಪುಲೇಟ್ ಮಾಡ್ಬೋದಾ ಈ ತರ? ನಾನು ಪ್ರೂವ್ ಮಾಡ್ತೀನಿ. ಮ್ಯಾನಿಪುಲೇಟ್ ಮಾಡಿದ್ರೆ ನಾನು ಪ್ರೂವ್ ಮಾಡ್ತೀನಿ. ಸಾಹೇಬ್ರೆ, ನೀವು ಇಂಥದನ್ನ ಸುಮಾರು ನೋಡ್ಬಿಟ್ಟಿಲ್ಲ. ನಾನು ಇಲ್ಲಿ ರೆಕಾರ್ಡ್ ಕೇಳಿದ ತಕ್ಷಣ ಇಲ್ಲಿ ಬಂದು ಒಂಬತ್ತು ಹತ್ತು ಅಂತಮ್ಮ. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಇಲ್ಲಿ ಹೆಂಗ್ ಬರ್ದಿದ್ದೀರಾ ಇಲ್ಲಿ ನೋಡಿ ಮಾ. ನಾನು ಅವ್ರ ಸಾಹೇಬ್ರಿಗೆ ತೋರಿಸ್ತೇನೆ, ನಾನು ಇಲ್ಲೇ ಕಂಪ್ಲೇಂಟ್ ಕೊಡ್ತೀನಿ. ನಾನು ಹೆಣ್ಮಕ್ಳಿದ್ದಾರೆ ಕಂಪ್ಲೇಂಟ್ ಕೊಡ್ಲಿಕ್ಕೆ. ಸರ್, ಇಲ್ಲಿ ಹೆಂಗ್ ಓಪನ್ ಮಾಡಿದ್ರೆ ಸರ್? ಪ್ರತಿದಿನ ಬರುವಂಥದ್ದು ಮೂರನೇ ತಾರೀಕು ಹನ್ನೊಂದನೇ ತಿಂಗಳು ಇಪ್ಪತ್ತೈದಕ್ಕೆ ಅಂತ ಓಪನ್ ಮಾಡಿದ್ದಾರೆ ಸರ್. ಸೊ ಸುಮಾರು ಪೇಷಂಟ್ಸ್ ಬರ್ತಾರೆ ಸರ್, ಕರೆಕ್ಟ್ ಅಲ್ಲ ಸರ್? ನಾಲ್ಕನೇ ತಾರೀಕು ಓಪನ್ ಮಾಡಬೇಕಾ ಬೇಡ? ತೋರ್ಸಮ್ಮ ನಾಲ್ಕನೇ ತಾರೀಕು, ಕರೆಕ್ಟ್ ಅಲ್ಲವಾ? ಐದನೇ ತಾರೀಕು ತೋರ್ಸ ಸರ್. ದಯವಿಟ್ಟು ಇದು ನೋಡ್ಕೊಳ್ಳಿ, ನಾನು ಇಲ್ಲೇ ಕಂಪ್ಲೇಂಟ್ ಕೊಡ್ತೀನಿ. ಆರನೇ ತಾರೀಕು ಎಂಟು. ಅಲ್ಲಮ್ಮ, see, my doctor itself, she has written in handwriting stating that from today we have given so and so treatment ಅಂತ ನೀವು ಕ್ಲಿಯರ್ ಆಗಿ ಬರೆದು ಕೊಟ್ಟಿದ್ದೀರಿ ಎಲ್ಲ ಕಡೆ. Am I right, madam? If I am wrong, please correct me. I hope this is your handwriting, right? Or else your staff it may be. Right? I want to see every day. What is today's date? Up to tenth, there may be one government holiday. Apart from that, I want to say each and every day the same format. Are you able to provide me, or else you will agree that no, we have maintained the record. We have not maintained the record. Can you show me? Hmm. Wait, wait. Whose signature is this? ಯಾರು ಬರ್ದಿರೋದು ಇದು? ಹ್ಮ್ ಸಾಹೇಬ್ರೆ, ನಿಮ್ಮ ಗಮನಕ್ಕೆ ತರ್ತೀನಿ. Just you compare all those handwritings. ಏನ್ ಸಾಹೇಬ್ರೆ, you compare this. ನಿಮ್ಮ ಆಫೀಸಲ್ಲಿ ನೀವು ಬಿಟ್ಟಿರ್ತಕ್ಕಂಥದ್ದು. See again, you see this handwriting. ಯಾವುದೋ ಒಂದು ಎನ್ಕ್ವೈರಿ ಬರ್ತಾರೆ ಅಂತೇಳಿ ಈ ತರ ದರಿದ್ರ ಮಾಡ್ತಾರೆ ಅಂದ್ರೆ ನಾವು ಏನು ಮಾತಾಡಕ್ಕಾಗಲ್ಲ. ಅವ್ರ ಮೇನ್ ಸ್ಟಾಫ್ ನೀಟಾಗಿ ಬುಕ್ಸ್ ಕೂಡ ಮೇಂಟೈನ್ ಮಾಡ್ತಾ ಇಲ್ಲ ಅಧಿಕಾರಿಗಳೇ.
ರಿಪೋರ್ಟ್.
ಅಲ್ಲಮ್ಮ, ನೀನು ಅಲ್ಲಿ ಕ್ಲಿನಿಕ್ ಆಗಿ ಇಟ್ಕೊಂಡು ರಿಸೈನ್ ಮಾಡ್ಬಿಡಿ. ನನ್ನ ಬಡವರಿಗೆ, ನನ್ನ ಹೆಣ್ಮಕ್ಳಿಗೆ, ನನ್ನ ತಾಯಿದ್ರೆ ಯಾಕೆ ಕಷ್ಟ ಕೊಡ್ತೀರಾ? ದುಡ್ಡು ಮಾಡೋ ಚಿಂತೆ ಇತ್ತಂದ್ರೆ ಇದು ಪ್ರಜಾಪ್ರಭುತ್ವ. ಡಾಕ್ಟರ್ ಅಂಬೇಡ್ಕರ್ ಅವರು ಎಲ್ಲರಿಗೂ ಒಂದೇ ಕಾನೂನು ಕೊಟ್ಟಿರ್ತಕ್ಕಂಥದ್ದು. ಈ ದುಡ್ಡು ತಿಂದು ಆ ದುಡ್ಡು ತಿಂದು ನನ್ನ ಹೆಣ್ಮಕ್ಳನ್ನ ಯಾಕಮ್ಮ ಹಾಳು ಮಾಡ್ತೀಯ? ಅವ್ರ ಮಕ ನೋಡಿ ನೋಡಿದ್ರೆ ಹೆಂಗ ಅನ್ಸುತ್ತೆ? ಸಿ, ನಾನು ಕಣ್ಣು ತೋರ್ಸ್ ನೋಡಿ, ನೀವೊಬ್ಬ ಎನ್ಕ್ವೈರಿ ಆಫೀಸರ್ ಬಂದು ನೋಡ್ರಿ, ಭಗವಂತ ಅಲ್ಲೇ ಇದೆ ಅನ್ಕಂಡ್ರಿ. ಈ ತರ ಎಲ್ಲ ನಾನ್ ಕಂಡಿಡಿಯೋದು ನೀವು ಕಂಡಿಡಿಯಕ್ ಆಗ್ತಾ ಇಲ್ಲ ಅಂದ್ರೆ ನಾನೇನ್ ಮಾಡ್ತೀನಿ?
ಸರ್, ನಾನು ಇಪ್ಪತ್ತು ನಿಮ್ಮ ಜೊತೆ ಇಲ್ಲ ಸರ್, ಇಲ್ಲಿ
ಅಲ್ಲ ರೀ, ಉಗಿಬೇಕು ಮಕಕ್ಕೆ, ಉಗಿಬೇಕು ಮಕಕ್ಕೆ. ಏನ್ ಸರ್ ಇದು ಹೆಂಗೈತೆ? ಜಸ್ಟ್ ಎನ್ಕ್ವೈರಿ ಬರ್ತಾರೆ. ಹೌದಮ್ಮ, ಪ್ರತಿದಿನ ಹೋಗ್ತಿರಲ್ಲ, do have any rights to close the book or not? Report ಮಾಡ್ಬೇಕಾ ಇಲ್ವಾ? ಯಾರು ರಿಪೋರ್ಟ್ ಮಾಡ್ತೀರ ಪ್ರತಿದಿನ? ಮನೇಲಿ ಕೂತ್ಕೊಂಡು ಆಪ್ ಮಾಡ್ಬಿಡೋದಾ? ಸರಿ, ಆ ಆ್ಯಪ್ಗೆ ಇದಕ್ಕೆ ಮ್ಯಾಚ್ ಮಾಡಿ ಮ್ಯಾಚ್ ಆಗತ್ತಾ? ಏನಮ್ಮ ತಾಯಿ, ನಿನ್ಗೂ ಒಬ್ಬ ಹೆಣ್ಣಂತ ಇದೇನ್ರಿ? ಹತ್ತು ಹನ್ನೊಂದಿಗೆ ನೋಡಿ ಸರ್, ಇಲ್ಲಿ ಮಾತ್ರ ಒಂಬತ್ತಿಲ್ಲಿ ಬಂದ್ಬಿಡ್ತು. ಇದೇನಪ್ಪ ನಿಮ್ಮ ಎನ್ಕ್ವೈರಿ? ಏನಮ್ಮ, ಇಲ್ಲಿ ಮಾತ್ರ ಯಾಕೆ ಒಂಬತ್ತು ಅಂತ ಬಂದ್ಬಿಡ್ತು? ಇಲ್ಲಿ ಹತ್ತನೇ ತಾರೀಕು ನೀವೇ ಓಪನ್ ಮಾಡಿದ್ರಲ್ಲ ಇವತ್ತು, ಇಲ್ಲಿ ಮಾತ್ರ ಸೆಂಟ್ರಲ್ ಹೆಂಗ್ ಬಂದ್ಬಿಡ್ತು?
ಸ್ಯಾಟರ್ಡೆ ಅವ್ರು ಕ್ಲೋಸ್ ಮಾಡ್ದಂಗೆ.
ಸರ್ ನೀವೇ ಹೇಳಿ ಸರ್.
ಹೌದು.
ಏನಾದ್ರು ರಜೆ ಇತ್ತಪ್ಪ ಅಂದ್ರೆ ನೀವು ಬರ್ದಿಲ್ಲ ಅಂತ ಹೇಳಿ as it is.
But ಇದು ಫೋರ್ ಜೀರೋ ಅಲ್ವಾ ಈಗ ಇದು? ಅಲ್ಲ ಸಾಹೇಬ್ರೆ, ನಿಮ್ಮ ಭಾಷೆಯಲ್ಲಿ it's four zero. ಒಬ್ಬ ಸರ್ಕಾರಿ ನೌಕರರಾಗಿ ಈ ತರ ಮಾಡಿದ್ರೆ ಹೌದಲ್ವಾ? ಒಂದ್ ನಿಮಿಷ ಇರಮ್ಮ, ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಬನ್ನಿ ಬನ್ನಿ
ಏ, ಸ್ವಲ್ಪ ಎಲ್ಲ ಈ ಕಡೆ ಬರ್ರಿ.
ನೋಡಿ, ಯಾರೋ ಒಂದ್ ಹತ್ತು ಜನ ಬಂದ್ಬಿಟ್ರು ಅಂತ ಒಬ್ರು ಮುಚ್ಚಿಟ್ಕೊಳ್ಳೋದಲ್ಲಮ್ಮ. ನೀವ್ ಎಷ್ಟು ಮುಚ್ಚಿಟ್ರು ಭಗವಂತ ನೋಡ್ತಾ ಇರ್ತಾನೆ.
ನೈಟು ಟ್ವೆಲ್ ತರ್ಟಿ ಬಂದಿರೋದಾ?
But next time please, is a very big offence you asking. Yeah, this is the answer what I what you hear from. Okay sir, ಹೇಳಿ, ಇದರ ಇದರೆಲ್ಲ ತಿದ್ದೋ ದೊಡ್ಡ ಅಫೆನ್ಸಿವ್ ಅಂತ ಹೇಳಿ ಸರ್.
ಅವರು ಓದ್ಬೇಕು ಸರ್.
ಬೇಡ ಮೇಡಮ್, ಕೈ ಎತ್ತಿ ಬೇಡ್ಕೊಳ್ತಾ ಇದ್ದೀನಿ. This is something very very inappropriate system. I am not targeting you individually. I am asking justice to my people. My sincere concern is, please, if you have any other feelings, you resign it. Better you're getting some good amount over there itself. No? Let them, the people who want to serve to the, my people, let them come and join me. ಅಲ್ವಾ ಸರ್? ಇದ್ದಾಗ ಇಲ್ಲಿ ಬಂದು ಯಾಕೆ ಪಾಪ ಎಲ್ಲರಿಗೂ ತೊಂದರೆ? ನೋಡಿ, ಮೂರ್ ಮೂರ್ ಅವರ್, ನಾಲ್ಕು ನಾಲ್ಕು ಅವರ್ ಕೊಡಿಸ್ತಾರೆ ಸರ್ ಒಂದೇ. ಮೇಡಮ್, ನೀವೇ ಹೇಳಿ, ತುಂಬಾ ಗರ್ಭಿಣಿ ಮೂರ್ ಮೂರ್ ಅವರ್ ಒಂದು ಬೆಂಚ್ ಮೇಲೆ ಕುತ್ಕೊಂಡಿರ್ಬೇಕಂದ್ರೆ ಎಷ್ಟು ಕಷ್ಟ. ಏನು ಗುರುರಾಜ್ ಸರ್? ಬಟ್ ನೋಡಿ, ನಾವ್ ಯಾರು ಸರ್ಕಾರಿ ಆಸ್ಪತ್ರೆಗೆ ಹೋಗಲ್ಲ, ನಿಮ್ಮನ್ನು ಸಮೇತ. ಯಾರು ಬರೋದು? ಅವ್ರನ್ನ ನಾವು ದೇವರ ನೋಡ್ತೀವಿ. ನೋಡಿ, ಅಲ್ಲಿ ಗಾಡಿ ತರೋರು ಇದ್ದಾರೆ, ನಾವು ಅಂಬೇಡ್ಕರ್ ಅವರಿದ್ದಾರೆ, ಅವರಿಬ್ಬರು ನಿಮ್ಮಲ್ಲಿ ಕಾಣ್ಬೇಕು madam. But my sincere request to not, if you want to prove, I sit here and I prove this. Madam, ತಪ್ಪು ಮಾಡೋಂಥವ್ನು, ಹಾಂ, ತಪ್ಪು ಮಾಡೋಂಥ ಏನೋ ಒಂದು ಮಾಡಿಬಿಡ್ತಾರೆ ಮೇಡಮ್, ಎಲ್ಲೋ ಒಂದು ಮಾಡ್ಬಿಡ್ತಾರೆ, ಗೊತ್ತಿಲ್ಲ ಸರ್. ನಿಷ್ಪಾತವಾಗಿ ತನಿಖೆ ಮಾಡ್ರಿ, ನಿಷ್ಪಾತವಾಗಿ ತನಿಖೆ ಮಾಡ್ರಿ.
ಸರ್, ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಇನ್ನೂ ಸ್ಟಾರ್ಟೇ ಮಾಡಿಲ್ಲ ಸರ್. ನಾನು ಇವಾಗ ನಾನು ನಿಮಗೆ ಸರ್ ನಿಮ್ಮ ಡಿ ಎಚ್ ಎಲ್ ಮಾಡ್ತಾರೆ ಸರ್.
ನೋಡಿ, ಇದನ್ನ ನೋಡ್ತೀನಿ, ಅದೇನೇನು ಕ್ರಮ ತಗೊಳ್ತೀರಾ, ಅದೇನೇನು ನೀವು ಎನ್ಕ್ವೈರಿ ಕಂಡು ನೋಡ್ತೀನಿ ನಾನು.
ಮಗು ಜೀವಕ್ಕೆ ಅರ್ಥ ಏನಿದೆ ಹೇಳಿ
How do you answer for their question?
Madam. ನಾನು ಹೇಳ್ತಿರೋದು ನಿಮ್ಗೆ, ತಾವು ಅವತ್ತು ಅವತ್ತು ಇದ್ದಿದ್ದೀರಾ, ಇನ್ಸಿಡೆಂಟ್ ಆಗ್ತಿರ್ಲಿಲ್ಲ. ಹೋಗಿರೋ ಮಗುನ ತಾವು ತಂದ್ಕೊಡೋದಕ್ಕೆ ಆಗಲ್ಲ. ಅದಕ್ಕೆ ಅವ್ರು ನಾನು ಐಸಿಯುನಲ್ಲೇ ಇದ್ದಾರೆ ಮಗು.
ಸ್ವಲ್ಪ ನೋಡ್ಬಿಡಿ,
ಎಷ್ಟು ದಿನ ಆಯ್ತು?
ಸ್ವಲ್ಪ ಇಲ್ಲಿ ಪರಿಸ್ಥಿತಿ ನೋಡಿ ಇಲ್ಲಿ.
ಅಲ್ಲ, ಎಷ್ಟು ದಿನ ಆಯ್ತು?
ಆಯ್ತು.
ಅರೆ ಅವ್ರೆ, ಪರಿಸ್ಥಿತಿ ನೋಡಿ ಇಲ್ಲಿ.
ಅಲ್ಲ ಮೇಡಮ್, ಅವತ್ತು ನೀವು ಮಾಡಿರೋದು ಏನ್ ಗೊತ್ತಾ ಮೇಡಮ್? ನಿಮ್ ಸ್ಟಾಫ್ ನರ್ಸ್ ದುಡ್ಡಿಗೆ ಆಸೆಗೆ ನಾನು ಹೇಳೋದ್ ಕೇಳಿ, ನಾನು ಹೇಳ್ತೀನಿ.
ಇಲ್ಲಿ ಪರಿಸ್ಥಿತಿ ಸ್ವಲ್ಪ ನೋಡಿ. ನೋಡಿ, ಅವ್ನ ಪರಿಸ್ಥಿತಿ ನೋಡಿ ಇಲ್ಲಿ.
ಆಮೇಲೆ ಇನ್ನೊಂದು ಇರಿ ಇರಿ, ಕಾಸು ಕೊಟ್ರೆ ಮಾತ್ರ ಟ್ರೀಟ್ಮೆಂಟ್ ಅಂದ್ರೆ
ಹಾ, ಅವತ್ ಕೈ ಹಾಕಿ ಬ್ಲೀಡಿಂಗ್ ಬರೋ ತರ ಎಳ್ದಿದ್ದೀರಾ ಮಗುನ. ಏನ್ ಹೇಳಿ, ಬ್ಲೀಡಿಂಗ್ ಆಗಿದೆ. ಬೇಕಾದ್ರೆ ನಿಮ್ ಬೇತ್ಮಂಗಲ ಹಾಸ್ಪಿಟಲ್ ನಿಮ್ದೇ ಅಲ್ವಾ, ಗೌರ್ಮೆಂಟ್ ಅಲ್ವಾ, ಅಲ್ಲಿ ಕೇಳ್ಕೊಳ್ಳಿ ಬ್ಲೀಡಿಂಗ್ ಆಗಿತ್ತಾ ಇಲ್ವಾ ಅಂತ. ಲೆವೆನ್ ತರ್ಟಿಗೆ ಬಂದಿರೋ ಪೇಷಂಟ್ ನ ಒಂದೂವರೆಯಲ್ಲಿ ಅವ್ರು ಕೇಳ್ಕೊಂಡಿದ್ದಾರೆ ಆಟೋ ಕರ್ಕೊಂಡ್ ಬಂದು, ನಾವು ಹೋಗ್ತೀವಿ ನಿಮ್ ಕೈಯಲ್ಲಿ ಆಗಲ್ಲ ಬಿಟ್ಬಿಡಿ ಅಂತ. ಆಟೋ ಹತ್ತಾಕ್ ಬಿಟ್ಟಿಲ್ವಂತೆ. ಅಲ್ಲ ಏನ್ ಮೇಡಮ್, ಏನ್ ನಡೀತಿದೆ ಇಲ್ಲಿ?
ಯಾಕಮ್ಮ ಆತಾಡಕ್ ಬಿಟ್ಟಿಲ್ಲ
ಕ್ಯಾಮ್ರಾ ಇಲ್ಲ ನಿಮ್ ಇದ್ರಲ್ಲಿ. ಕ್ಯಾಮ್ರಾ ಓಪನ್ ಮಾಡ್ಸಿ, ಪ್ರೂವ್ ಮಾಡಿಸಿ, ಕ್ಯಾಮ್ರಾ ಓಪನ್ ಮಾಡಿಸಿ.
ಸಿಬ್ಬಂದಿ
ಅವ್ರು ಹೋಗೋದಕ್ಕೆ ಬಂದಿದ್ದಾರೆ, ಹೋಗೋಕೆ ಟ್ರೈ ಮಾಡಿದಾರೆ ಇಲ್ವಾ, ಪ್ರೂವ್ ಮಾಡಿ.
ಹೌದು ಸರ್, ಆಟೋ ಅವರು ಹೇಳಿದ್ರು ನಾವು ಹೋಗ್ತೀವಿ ಅಂತ.
ಅವ್ರು ಹೋಗ ಇವ್ರು ಹೋಗೋದಕ್ಕೆ ಕರ್ಕೊಂಡು
ಇವರು ಆಂಬ್ಯುಲೆನ್ಸ್ ಕರ್ಸೋದಕ್ಕೋಸ್ಕರ ಆಟೋ ಬೇಡ
ಅವರು? ಇಷ್ಟು
ಮೇಡಮ್ ಲೆವೆನ್ ತರ್ಟಿಗೆ ಮತ್ತೆ
ಅಂತ.
ಇರಿ ಇರಿ, ಇಷ್ಟು ದೊಡ್ಡ ಗಂಭೀರತೆ ಆದ್ರೂ ನಿಮ್ಗೆ ಫೋನ್ ಬಂದಿಲ್ವಾ ನಿಮ್ ಸಿಬ್ಬಂದಿಯಿಂದ?
ಆಪರೇಷನ್ ಮತ್ತೆ ಕರ್ಕೊಂಡು ಹೋಗಿದ್ದಾರೆ ಮೇಡಮ್. ಸೆವೆನ್ ಓ ಕ್ಲಾಕ್ ವರ್ಗು.
ಅಲ್ಲ ಮೇಡಮ್, ಇಂಟಿಮೇಟ್ ಮಾಡಿಲ್ಲ ಅಂದ್ರೆ ಅದಕ್ಕೆ ಏನ್ ನೀವ್- ನೀವೇನ್ ಆಕ್ಷನ್ ತಗೊಂಡಿದ್ದೀರಾ? ನಾವು ಅವತ್ತು ಬಂದಿದ್ವಲ್ಲ, ಅವತ್ತು ನಾವ್ ಹೇಳಿದ್ವಲ್ಲ, ನೀವೇನ್ ಆಕ್ಷನ್ ತಗೊಂಡಿದ್ದೀರಾ?
ಸರ್, ನಾನು ಶೋಕಾಸ್ ನೋಟಿಸ್ ಇಂಟಿಮೇಟ್ ಮಾಡಿ ಆಲ್ರೆಡಿ.
ಅವತ್ ನಾವು ಬಂದಿದೀವಿ, ಈಚೆ ಕೂತ್ಕೊಂಡಿದೀವಿ, ಮಗು ಸತ್ತಿರ ಹೆಣ ಇಟ್ಕೊಂಡಿದೀವಿ, ತಾವ್ ಬಂದ್ರಿ, ಏನಾಯ್ತು ಏನು ಅಂತ ವಿಚಾರಿಸೂ ಇಲ್ಲ. ವಿಚಾರಿಸಿದ್ರ? ವಿಚಾರಿಸಿಲ್ಲ. ನಿಮ್ ಪಾಡಿಗೆ ನೀವು ಒಳಗಡೆ ಬಂದ್ರಿ, ನೀವು ಸ್ಟಾಫ್ ಅವ್ರ ಜೊತೆ ಎಲ್ಲ ಮಾತಾಡಿದ್ರಿ, ಮತ್ತೆ ಪೇಪರ್ ಅವ್ರು ಬಂದು ಸ್ಟೇಟ್ಮೆಂಟ್ ಕೊಟ್ರಿ. ಅನ್ಯಾಯ ಆಗಿರೋದು ಯಾರಿಗೆ? ಯಾರ್ ಜವಾಬ್ದಾರಿ? ನೀವು ಯಾರು ಹೇಳ್ಬೇಕಾಗಿತ್ತು? ನೀವು ಹೇಳಿ, ಏನ್ ಹೇಳಿದ್ರಿ? ಅಲ್ಲ, ಏನ್ ಹೇಳಿದ್ರಿ? ಹತ್ತುವರೆಯಿಂದ ಹತ್ತುವರೆಯಿಂದ ಒಂದೂವರೆವರೆಗೂ ಮಗುನ ಇಟ್ಕೊಂಡು ಇಲ್ಲಿ ನಾವು ಕೂತಿದೀವಲ್ವಾ, ಏನ್ ಹೇಳಿದ್ರಿ?
ಅವ್ರೇನೋ ಕ್ವಶನ್ಗೆ ಆನ್ಸರ್ ಹೇಳಕ್ಕಾಗಲ್ಲ, ಆ ತರ ಮಾತಾಡ್ತಾರೆ ಸರ್.
ಯಾಕಮ್ಮ?
ಸರ್, ನನ್ನ ಮಗು ಸಾಯಿಸಿರೋರು ಸರ್, ಅವ್ರಿಬ್ರು ಬರ್ಬೇಕು ಸರ್.
ನೋಡಿ, ರೈತರನ್ನ ಕೇಳ್ಕೊಂಡ್ರೆ ಇರಲ್ಲ. ಯಾರ್ಯಾರು ಅವರು? ಅವರಿಬ್ರು ಯಾರು? ಕರ್ಸಿ ಅವರಿಬ್ರು ಕರ್ಸಿ.
ನಾವು ಅವತ್ತಿದ್ದೀರ
ಅವ್ರಿಗೆ ಇವ್ರ ಅಧಿಕಾರ ಕೊಟ್ಟಿದ್ದೆ ಕೊಡ್ದಿರ ಇದ್ದಿದ್ರೆ ನನ್ನ ಮಗು ಸಾಯ್ತಾ ಇರ್ಲಿಲ್ಲ ಸರ್. ನಾನು ಮೂರು ವರ್ಷ ತಿರುಗಾಡಿದ್ದೀನಿ ಸರ್ ಹಾಸ್ಪಿಟಲ್. ಇವರಿಂದನೇ ಸರ್.
ಏಯ್, ಗೋಳೆಲ್ಲ ಹಾಕ್ಕೊಳ್ಳಲ್ಲ.
ಅಲ್ಲ ಸರ್,
ತಿಳ್ಕೊಳ್ಳಿ ಸರ್ ಬೇಕಾದ್ರೆ.
ಅವ್ರು ಇದಾರೆ ಆಶಾ ವರ್ಕರ್, ದೊಡ್ಡ ಡಾಕ್ಟರ್ ಸರ್ ಇಲ್ಲಿ.
ಯಾರು
ಅವ್ರೇ ಸರ್ ಆಪರೇಷನ್ ಮಾಡೋದು. ಆಶಾ ವರ್ಕರ್
ನನ್ನ ಹೆಂಡ್ತಿನ ಅವ್ರ್ ಮಾಡಿ-
ಬ್ಲೀಡಿಂಗ್ ಆಗಿದೆ ಸರ್.
ನನ್ನ ಹೆಂಡತಿ ಅಲ್ಕೊಂಡ್ ಕೇಳ್ಕೊಂಡಿದ್ರು, ಆಚೆ ಆಚೆ ಕೊಟ್ಟೋಗಿದ್ರು ಸರ್, ಒಳಗಡೆ ಬರಲ್ಲ ಅಂತ. ಎಳ್ಕೊಂಡ್ ಬರೋ ತರ ಮಾಡಿದ್ರು ಸರ್ ಅವರು. ಆಟೋ ಎತ್ತಾಕ್ ಬಿಟ್ಟಿಲ್ಲ ಸರ್ ಆಟೋ.
ಸರ್, ಒಂದೂವರೆನಲ್ಲಿ ಕಟ್ಸ್ಕೊಂಡ್ರೆ ಅವ್ರು ಅವ್ರೇನೋ ಇನ್ನು ಇನ್ನು ಫಿಫ್ಟೀನ್ ಡೇಸ್ ಇತ್ತು ಸರ್ ಡೆಲಿವರಿಗೆ.
ನನ್ನ ಮಗು ನಾನು ಉಳ್ಸ್ಕೊತಾ ಇದ್ದೆ.
ಯಾಕಮ್ಮ?
ಫಿಫ್ಟೀನ್ ಡೇಸ್ ಇತ್ತು ಚೆಕಪ್ ಅಂತ ಕರ್ಸಿರೋದು ಇವರು.
Premature delivery ಏನ್ reason?
ಅವರು ನೋವು ಬಂದಿದೆ ಅಂತ ಬಂದಿಲ್ಲ ಸರ್. ಅವ್ರು ನಿಮ್ಮವರೆಗೂ ನೋವು ಬಂದಿದೆ ಅಂತ ಹೇಳಿ ಬಂದಿದ್ರೆ ನೀವು ಆಪರೇಷನ್ ಮಾಡಿ.
ಒಂದ್ ನಿಮಿಷ ದಯವಿಟ್ಟು.
ಅವ್ರು ಬಂದಿರೋದು ಸುಮ್ಮನೆ.
ಭಯ ಪಡೋಂಥದ್ದೇನಿಲ್ಲ. ಡಿಪಾರ್ಟ್ಮೆಂಟ್ ಅವ್ರ ನಿಮ್ ಜೊತೆ ಇದ್ದಾರೆ.
ಏನ್ ಹೇಳಿ?
ಅವರಿಬ್ರು ಮತ್ತೆ ಆಶಾ ವರ್ಕರ್ ಅಂತ.
ನರ್ಸಿ ಮೇಡಮ್ ಅವರಲ್ಲ.
ಈಗ ನನ್ನ ತಾಯಿದೊಂದು ಘಟನೆ ಮಾಡೋಣ. ನಮಸ್ಕಾರ.
ನಮಸ್ತೆ, ಏನಾಯ್ತು?
ಅಲ್ಲ, ನನ್ನ ತಾಯಿದು ಮುಳುಬಾಗ್ಲಲ್ಲಿ ಇದೇ ಪರಿಸ್ಥಿತಿ ನಮ್ಮ ತಾಯಿದು ಆಗಿತ್ತು. ಹೋಗಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೆಲ್ಲ ಹೊಡೆದು ಬಡಿದು ಗಲಾಟೆ ಮಾಡ್ಬಿಟ್ಟು.
ನಾವು ಅದಕ್ಕೂ ರೆಡಿ ಇದ್ದೀವಿ, ಆದ್ರೆ ಅಧಿಕಾರಿಗಳಿಗೆ ನಾವು ತಲೆ ಬಾಗಿ ಅವ್ರೇನೋ ಒಂದು ಕ್ರಮ ತಗೊಳ್ತಾರೆ ಅಂತ.
ಅಲ್ಲ, ಹೇಳ್ತೀನಿ ನೋಡಿ. ಅಲ್ಲಿ ನಮ್ಮ ತಾಯಿಗೆ ಆಗೋದು ನಮ್ಮ ತಾಯಿಗೆ ಆಗುವಂತ ವ್ಯವಸ್ಥೆ ಏನೂ ಇಲ್ಲ ಗೌರ್ಮೆಂಟ್ ಹಾಸ್ಪಿಟಲ್. ನಾನು ಬೈದು ಹೊಡೆದು ಏನ್ ಪ್ರಯೋಜನ ಇಲ್ಲ. ಮುಂದೆ ಮಹಾನ ಬಂದಿರೋ ದೊಡ್ಡವರು ನೀವಿದ್ದೀರಾ, ಮುಂದೆ ಆಲೋಚನೆ ಮಾಡಿ.
ನಾವು ಅದಕ್ಕಂತಾನೆ wait ಮಾಡ್ತಾ ಇರೋದು. ನಾವು ನಾಳೆ ಮುಂದೆ ನಾವು ಅವತ್ತು ಮಾಡ್ಬೇಕು ಅಂದಿದ್ರೆ ತುಂಬಾ ಮಾಡ್ತಾ ಇದ್ದೀವಿ ನಾವು. ನಮಗೂ ಬರುತ್ತೆ, ನಾವೆಲ್ಲ ಸಿದ್ಧರಿದ್ದೀವಿ.
ಅಣ್ಣ, ಇರಿ, ಇರಿ, ಇರಿ. ಎಲ್ಲ ಆಗಿದೆ. ಈಗ ಆಕ್ಷನ್ ಏನ್ ತಗೊಳ್ತಾರೆ ಕೇಳಿ ಸುಮ್ನೆ ಅವರು. ಅಣ್ಣ, ಇವರು ಒಂದು ನಿಮಿಷ ಅಣ್ಣ, ಏನ್ ಮಾಡ್ತಾರೆ ಗೊತ್ತಾ? ನೋಟಿಸ್ ಕೊಡ್ತೀವಿ, ಶೋಕಾಸ್ ನೋಟಿಸ್ ಕೊಡ್ತೀವಿ ಅಂತ. ನೋಟಿಸ್ ನೋಟಿಸ್ ಏನೋ ಒಂದು ರಿಪ್ಲೈ ಕೊಡ್ತಾರೆ, ಅದನ್ನ ನಾಲ್ಕು ಎನ್ಕ್ಲೋಸ್ ಮಾಡಿ ಕೇಸ್ ಕ್ಲೋಸ್ ಮಾಡ್ತಾರೆ, ಅಷ್ಟೇ ಆಗೋದು. ಬೇರೆ ಏನು ಆಗಲ್ಲ ಇಲ್ಲಿ. ಅಟ್ಲೀಸ್ಟ್ ಅವ್ರನ್ನ ಸಸ್ಪೆಂಡ್ ಕೂಡ ಮಾಡಲ್ಲ.
ಫಸ್ಟ್ ಇಲ್ಲಿ ಇರೋ ಇವರು ಎಂ ಎಸ್
ನಾವೆಲ್ಲ ಮಾತಾಡಿಲ್ವಲ್ಲ? ಅವ್ರಿಗೆ
ಫಸ್ಟ್ ಅವರು ಸಸ್ಪೆನ್ಸ್ ಆಗಿದೆ.
ಅವ್ರು ಏನ್ ಮಾಡ್ತಾರೆ, ಎಷ್ಟು ದಿನದಲ್ಲಿ ಮಾಡ್ತಾರೆ, ನಮ್ಗೆ ತಿಳಿಸ್ಕೊಟ್ಬಿಡ್ಲಿ.
ಬನ್ನಿ ಸರ್, ನೋಡಿ, ಅವ್ರ ನಮ್ಮ ಮಿತ್ರರು ಕ್ವಶನ್ಸ್ ಕೇಳ್ತಾರೆ.
ಸರ್, ಇವರು ತುಂಬಾ ಇದ್ ಮಾಡ್ತಾ ಇದ್ದಾರೆ ಸರ್. ಮೊನ್ನೆಯಿಂದ ನೋಡ್ತಾ ಇದ್ದೀನಿ, ತುಂಬಾ ಇದು ಕೇಳ್ಕೊಂಡ್ರು ಇವ್ರನ್ನ. ಇವ್ರು ಬೆಲೆ ಬೆಳಗ್ಗೆಯಿಂದ ನೋಡ್ತಾ ಇದ್ದೀವಿ, ತುಂಬಾ ನ- ತುಂಬಾ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಇವರು.
ಸರ್, ನಮ್ಗೆ ಓದಕ್ ಬರಲ್ಲ.
ಆಗಿದ್ರೆ ಅವ್ರಿಗೆ ಕ್ಲಿನಿಕ್ ಏನ ಕೊಟ್ಟಿದ್ದೀರಿ ನೀವು?
ನಮ್ಗೆ ಓದಕ್ ಬರಲ್ಲ.
ಅವ್ರಿಗೆ ಕ್ಲಿನಿಕ್ ಏನ ಕೊಟ್ಟಿದ್ದೀರಿ?
ತಮ್ಮ ಗಮನಕ್ಕೆ ಸರ್, ತಮ್ಮ ಗಮನಕ್ಕೆ ಬರಲ್ವಾ?
ಲೈಸೆನ್ಸ್ ಏನ ಕೊಟ್ಟಿದ್ದೀರಿ ಅವ್ರಿಗೆ? ಮುಳಬಾಗಲ್ ಒಂದು ಕ್ಲಿನಿಕ್ ಇದೆ ಅಂದೆ.
ಸರ್, ಇದು ಕೆ ಜಿ ಎಫ್ ಬೇರೆಯವರು ಇದ್ದಾರೆ. ಇವಾಗ ಇಂಕ್ವೈರಿಗೆ
ಕೆ ಜಿ ಎಫ್ ಟಿ ಎಚ್ ಒಂದು ಕರೀತಾರೆ. ಅವ್ರು ಯಾವ
ಅವ್ರು ಕರೀರಿ, ನಾನು ಇಲ್ಲೇ ಇರ್ತೀನಿ.
ಸರ್ ಅವತ್ತು ಅವ್ರು ಬಂದಿಲ್ಲ,
ಆಶಾ ಬಂದ್ಬಿಡಿ.
ಅಲ್ಲ, KGF ನಾನು ಅವಾಗಿಂದ ನೋಡ್ತಾ ಇದ್ದೀನಿ, ನೀವು ಯಾಕೆ
ಅವ್ರು ಯಾರು sir, ನೆಗ್ಲೆಕ್ಟ್ ಬರ್ರಿ.
ನಿಮಗೆ ಮುಳಬಾಗಿಲು ಕ್ಲಿನಿಕ್ಕು, ಬೇಕನ ಕ್ಲಿನಿಕ್ಕು, ನಿಮ್ ಪಕ್ಕ ಗೌರ್ಮೆಂಟ್ ಡ್ಯೂಟಿ ಬರಬೇಕಾ ನಿಮ್ಗೆ?
ಅವ್ರಿಗೆ ರಾಜಕೀಯ ಬಲ ಇದೆ ಅಂತಾನು ಗೊತ್ತು, ದುಡ್ಡು ಬಲ ಇದೆ ಅಂತಾನು ಗೊತ್ತು. ನಮ್ ದೇವ್ರ ಬಲ ಏನು ಅಂತ ತೋರಿಸ್ತೀವಿ ನಾವು ಅಷ್ಟೇ. ಅವಶ್ಯಕತೆ ಏನಿದೆ ಮಾತಾಡಿ.
ಇದ್ರ ಬಗ್ಗೆ ಏನ್ ಮಾತಾಡ್ತೀರಾ, ಏನ್ ಹೇಳ್ತೀರಾ? ಇವಾಗ ಅವರೆಲ್ಲ ಹೇಳ್ತಿರೋದಕ್ಕೆ ತಾವ್ ಏನ್ ಜವಾಬ್ ಕೊಡ್ತೀರಾ?
ಸರ್, ಡಿಸ್ಟ್ರಿಕ್ಟಿಂದನೂ ಬಂದಿದ್ದಾರೆ ಆಫೀಸರ್ಸ್, ಏನಂತ ವಿಚಾರಣೆ ಮಾಡ್ತೀವಿ.
ಮ್ಯಾಮ್, ವಿಚಾರಣೆ ಕಣ್ಣಿಗೆ ತೋರಿಸಿದ್ವಿ ಮೇಡಮ್.
ವಿಚಾರಣೆ
ಇಲ್ಲಿ ಏನ್ ನಡೆದಿದೆ ಅನ್ನೋದು ಕಣ್ಣಿಗೆ ನೋಡಿದ್ದಾರೆ, ಅಲ್ಲ ಎಲ್ಲಾರು ಕಣ್ಣಿಗೆ ತೋರಿಸಿದ್ದಾರೆ.
ಅಲ್ಲ ಮೇಡಮ್, ಪ್ರತಿ ವಿಚಾರದಲ್ಲೂ ಒಂದ್ ನಿಮಿಷ ಬ್ರದರ್, ಪ್ರತಿ ವಿಚಾರದಲ್ಲೂ ನೀವು ಒಂದೇನಂತಂದ್ರೆ ನಿಮಗೆ ಎಕ್ಸ್ಪೆಷಲಿ ನಿಮಗೆ ಮೆಡಿಕಲ್ ಡಾಕ್ಟರ್ಗಳಿಗೆ ಕಾನೂನು ಸಪರೇಟ್ ಆಗಿದೆ ಅಂದ್ಬಿಟ್ಟು ನೀವು ಅದನ್ನ ದುರುಪಯೋಗ ಪಡಿಸ್ಕೋಬೇಡ್ರಿ.
ಕಾಲಿದೆ ಕಾಲಿದೆ
ಏನೋ ಈಗ ಕ- ಕಣ್ಣು ಮುಂದೆ ಗೊತ್ತಾಗ್ತಾ ಇದೆ ನಡೆದಿರುವಂತ ಅನ್ಯಾಯ ಏನಿದೆ, ಮತ್ತೆ ಡಾಕ್ಟರ್ಗಳು ಮಾಡ್ತಾ ಇರೋಂತ ಒಂದು ನಿರ್ಲಕ್ಷ್ಯ ಏನಿದೆ, ಎಲ್ಲಾನು ಅಹ್, ಸ- ಏನು ಆಧಾರ ಸಮೇತ ಅಲ್ಲಿದ್ದಾಗ ಮತ್ತೆ ಅದನ್ನ ಎಂಕ್ವೈರಿ ಮಾಡೋಂಥದ್ದೇನ್ ಮೇಡಮ್?
ಆಮೇಲೆ
ವಿಚಾರಣೆ ಮಾಡ್ತೀವಿ ಅಂತ ಅದನ್ನಿಂದ ಒಂದ್ ಎರಡು ಮೂರು ತಿಂಗಳು ತಗೊಂಡು ಹೋಗ್ತೀರಿ, ಅಷ್ಟ್ರ ಒಳಗೆ ಇವ್ರು ಬೇರೆ ಏನೇನೋ ಇದ್ ಮಾಡ್ಕೊಂಡು ಅದನ್ನ ಸೆಟಲ್ಮೆಂಟ್ ಮಾಡ್ಬಿಡೋದು.
ಏ ವಿಚಾರಣೆ ಎಲ್ಲ ಏನು ಬೇಡ ಬೇಡ ಬೇಡ. ಈಗ ಮೇಡಮ್ ಅವರೇ, ಇವ್ರ ಮುಂದೆ ತೋರಿಸಿದ್ದೀನಿ ನಿಮ್ಮವ್ರು ಮಾಡಿರೋಂಥ ಘನಕಾರ್ಯಗಳು, ರೆಕಾರ್ಡ್ಸ್ ಮೇಂಟೈನ್ ಮಾಡಿಲ್ಲ. ಮಾಡ್ಬೇಕಾ ಬೇಡ ಮೇಡಮ್? ಒಬ್ರು ವೈದ್ಯರಾದ್ಮೇಲೆ end of the day hospital visit ಕೊಟ್ಟೆಲ್ಲ check ಮಾಡ್ಕೊಂಡು ಹೋಗ್ಬೇಕಾ? ಬಂದ ಬಂದಿಲ್ಲ. ಎಲ್ಲ ನ್ಯೂನ್ಯತೆಗಳು ನಿಮ್ಗೆ ಎತ್ತಿ ತೋರಿಸಿದ್ದೀರಿ. ಇನ್ನು ವಿಚಾರಣೆ ಮಾಡ್ಬೇಕಂದ್ರೆ ಅದ್ ಅರ್ಥ ಏನು? ವಿಚಾರಣೆ ಮಾಡ್ಬಿಟ್ಟು ಇನ್ಫ್ಲೂಯೆನ್ಸ್ ಮಾಡ್ಕೊಂಡು ಮತ್ತೆ ಬಂದು ಕುತ್ಕೊಳಕ ಏನಮ್ಮ?
ಹ್ಮ್ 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 ಅಷ್ಟೇ.
ಇಲ್ಲ ಸರ್, ಬರ್ದು ನಾವು ವಿಚಾರಣೆ
ಅಲ್ಲ, ಸಸ್ಪೆಂಡ್ ಮಾಡಬೇಕು ಅನ್ನೋದು ನಮ್ದು. ಈ ತರ ಒಂದ್ ಹತ್ರ ಆದ್ರೆ ಬೇರೆ ಕಡೆನು ಹೆಣ್ಮಕ್ಳು ಉಳಿತಾರೆ. ಈಗ ಅವ್ರು ನೋಡಿ ಪ್ರತಿ ಸಲ ದುಡ್ಡು ಕೇಳ್ತಾರಂತೆ, ಎಲ್ಲದಕ್ಕೂ ದುಡ್ಡು ಕೇಳ್ತಾರಂತೆ.
ಹೋಗಿರೋ ಮಗು ವಾಪಸ್ ಬರಲ್ಲ ಮೇಡಮ್, ಇನ್ನೊಬ್ರಿಗೆ ಆಗ್ಬಾರ್ದು ಅನ್ನೋ ಉದ್ದೇಶ ಅಷ್ಟೇ ನಮ್ದು. ನಮ್ಗೆ ನಿಮ್ಗೇನೋ ತೊಂದರೆ ಕೊಡ್ಬೇಕು, ಏನೋ ಸರ್ಕಾರಿ ಆಸ್ತಿಗೆ ನಾವು ನಷ್ಟ ಮಾಡಿಸ್ಬೇಕು ಅನ್ನೋದೇನಿಲ್ಲ ನಮ್ಗೆ.
ಇನ್ನೊಬ್ರಿಗೆ ಆಗ್ಬಾರ್ದು ಅನ್ನೋದಷ್ಟೇ.
ಇವಾಗ ರಿಪೋರ್ಟ್ ಮಾಡಿಬಿಟ್ಟು ಡಿ ಎಚ್ ರಿಪೋರ್ಟ್ ಹಾಕ್ತೀವಿ sir. D H will take action. ಇವಾಗ ಇವ್ರ ಕೈಯಲ್ಲಿ ಪವರ್ಸ್ ಇಲ್ಲ, ನಮಗೂ ಪವರ್ಸ್ ಇಲ್ಲ. ಈ ಎಂಕ್ವೈರಿ ಮಾತ್ರ ಮಾಡೋಕ್ಕೆ ಕರೆಕ್ಟಲ್ಲ.
ಅಲ್ಲ ಸರಿ, ನಾನೊಂದು ಕೇಳಲ್ಲ ತಮ್ಮನ್ನ. ಇಷ್ಟೊತ್ತು ನಾನು ಒಂದ್ ಅವರ್ ನಿಮ್ಮ ಹತ್ರ ಮಾತಾಡಿದೆ.
ಹೌದು ಸರ್,
ಬುದ್ಧಿವಂತರಾಗಿ ತಾವು ಆನ್ಸರ್ ಕೊಡೋದು ಬೇಡ, ನಾನು ಬಹಳ ಬುದ್ಧಿವಂತ ನಾನು ತೋರಿಸ್ಕೊಡೋದು ಬೇಡ. ನ್ಯೂನ್ಯತೆಗಳು ಕಾಣ್ತಾ ಇಲ್ವಾ ಇಲ್ಲಿ?
ಇದೆ ಸರ್, ನ್ಯೂನತೆಗಳಿದೆ.
ಒಂದ್ ನಿಮಿಷ ಸರ್, ನಾನು ಒಂದೊಂದು ಕಾಣ್ತಾ ಇಲ್ವಾ? ಒಂದು. ಎರಡನೇದು ಭಾಳ ಇಂಪಾರ್ಟೆಂಟು, ಡಾಕ್ಟ್ರ್ ಅಮ್ಮನೇ ಒಪ್ಕೊಂಡಿದ್ದಾರೆ, ಹೌದು ನನಗೆ ಯಾರು ಫೋನೇ ಮಾಡಿಲ್ಲ ಇಲ್ಲಿ ಅಂತ. ಇಲ್ಲಿ ಡಾಕ್ಟ್ರಿಗೂ ಮತ್ತು ಇರ್ತಕ್ಕಂಥ ಸಿಬ್ಬಂದಿಗೆ ಯಾವ ರೀತಿಯ ಅಂಡರ್ಸ್ಟ್ಯಾಂಡಿಂಗ್ ಸಹಿತ ಅರ್ಥ ಆಯ್ತಾ? ಇವತ್ತು ನಾಳೆ ಇವತ್ತೊಂದು ಹೆಣ್ಮಗು ಹೋಯ್ತು, ಈಗ ಆಯಮ್ಮನೇ ಒಪ್ಕೊಳ್ತಾ ಇದ್ದಾಳೆ ನನಗೆ ಯಾರು ಡಾಕ್ಟರ್ಗಳು ಹೇಳಿಲ್ಲ ಅಂತ. ನಾಳೆ ಇದೇ ಥರ ಆಗ್ಬಿಡುತ್ತೆ ಅಂತ ಇನ್ನೊಬ್ರು ಸಾಯಿಲ್ಲ ಅಂತ ಏನು ಗ್ಯಾರಂಟಿ ನನಗೆ?
ಸೆಟ್ ರೈಟ್ ಮಾಡ್ತೀವಿ ಸರ್.
ಸೊ ಸೆಟ್ರಾಟ್ ಅಲ್ಲ ಸರ್, ಇಲ್ಲಿ ಯಾರ್ಯಾರಿದ್ದಾರೋ ಅವರೆಲ್ಲ ಕೂಡಲೇ ಬೇರೆ ಕಡೆ ಕಳಿಸಿ ಬೇರೆಯವ್ರನ್ನ ಹಾಕೊಳ್ಬೇಕು ಅನ್ನೋದು ನಮ್ಮ.
ಸಬ್ಜೆಕ್ಟ್ ನಾವು ಒಪ್ಕೊಳ್ಳೋದೇ ಇಲ್ಲ ಅವರು.
ಇಮಿಡಿಯೇಟ್ಲಿ ಸ್ಟ್ರಿಕ್ಟ್ ಆಕ್ಷನ್ ಆಗ್ಬೇಕು.
ಇಲ್ಲ ಅಂತಂದ್ರೆ
ಫಸ್ಟ್ ಇಲ್ಲ ಇಮಿಡಿಯೇಟ್ಲಿ.
ಹ್ಮ್.
ಹದಿನಾರನೇ ತಾರೀಕು ನಿಮ್ಗೆ ಗಡುವು, ಹದಿನಾರನೇ ತಾರೀಕು ಒಳಗಡೆ ಇದೇನು ಆಕ್ಷನ್ ತಗೊಂಡಿದ್ದೀರಾ, ಇಲ್ಲಿ ಏನೊಂದು ಆಗಿಲ್ಲ ಅಂತಂದ್ರೆ ಇಲ್ಲಿಂದಾನೇ ಸ್ಟಾರ್ಟ್ ಮಾಡೋಣ ಸರ್. ನೀವು ದಯವಿಟ್ಟು ಮೇಡಮ್ ಅವರೇ, ನೀವು ಇಲ್ಲಿ ಇದಂತಂತ ನಾವು ಇಷ್ಟು ಮಾತ್ರ ನೀವೆಲ್ಲೋ ಸೇರ್ಕೊಂಡು ನಮ್ಮನ್ನೇನು ಮಾಡೋಕ್ಕಾಗಲ್ಲ ಅನ್ಕೋಬೇಡಿ ಮೇಡಮ್.
ಹಾಂ,
ರೈತರು ರೊಚ್ಚಿಗೆದ್ರೆ ಏನು ಮಾಡೋಕ್ಕಾಗಲ್ಲ ಮೇಡಮ್. ಆಮೇಲೆ ನೋಡಿ ಎಲ್ಲ ತೋರಿಸ್ಕೊಟ್ಟಿದ್ದೀನಿ.
ಇದೆ ಒಂದೊಂದು
ನೀವು ಇನ್ನೂ ರಿಪೋರ್ಟ್ ಹಾಕ್ತೀನಿ, ಎನ್ಕ್ವೈರಿ ಮಾಡ್ತೀನಿ ಅಂದ್ರೆ ಅದೇನು ರಿಪೋರ್ಟ್ ಹಾಕ್ಬೇಕು? ಇವತ್ತೇ ಹಾಕ್ರಿ.
ಇವತ್ತೇ ಮಾಡ್ತೀವಿ ಇವತ್ತೇ ಮಾಡ್ತೀವಿ.
ಹಾಂ ಸರ್, ಇವತ್ತೇ ಮಾಡ್ತೀವಿ.
ಸೊ ತಮ್ಮ ಮನಸ್ಸಾಕ್ಷಿಯಿಂದ ಮಾಡಿ. ನಮ್ಗೆ ಇಲ್ಲಿ ಇರ್ತವ್ರು ಯಾರು ಬೇಡ. ಮತ್ತೆ ನೋಡಿ, ನಿಮ್ ಮುಂದೆನೆ ಹೇಳ್ತಾರೆ, ದುಡ್ಡು
ತಿದ್ದುಪಡಿ ಮಾಡ್ತಾರೆ ರಿಪೋರ್ಟ್.
ದುಡ್ಡು ಏನಕ್ಕೆ ಸರ್ ಕೇಳಬೇಕು? ಏನ್ ಮೇಡಮ್ ಅವರೇ?
ಎಲ್ಲ ಸರ್ ಹೇಳ್ತಾ ಇರೋದು ಬೇತ್ಮಂಗ್ಲದಲ್ಲೂ ಅಷ್ಟೇ, KGF ಅಲ್ಲೂ ಅಷ್ಟೇ. KGF ಅಲ್ಲಿ ಅಂದ್ರೆ ದೊಡ್ಡ ದಂಧೆ. ಔಟ್ ಸೋರ್ಸ್ ಅವರು ಎಲ್ಲ ಹಾಸ್ಪಿಟಲ್ ಇಲಾಖೆಗೆ ಸಂಬಂಧಪಡದೇ ಇರುವಂತ ವ್ಯಕ್ತಿಗಳೆಲ್ಲ ಕೂಡ ಹಾಸ್ಪಿಟಲ್ ಕೆಲಸ ಮಾಡ್ತಾ ಇರ್ತಾರೆ. ಏನು ಆಕ್ಷನ್ ತಗೊಳ್ಳಲ್ಲ. ಸರ್ಕಾರಿ ವೈದ್ಯ ಅಧಿಕಾರಿಗಳು ಒಬ್ಬ ಖಾಸಗಿ ಕ್ಲಿನಿಕ್ ನಡೆಸ್ತಾ ಇದ್ದಾರೆ, ಅದ್ರ ಬಗ್ಗೆ ಆಕ್ಷನ್ ಇರೋದಿಲ್ಲ. ಒಬ್ಬ ಆರ್ ಎಂ ಪಿ ಡಾಕ್ಟರ್ ಒಂದು ಕ್ಲಿನಿಕ್ ನಡೆಸ್ತಾ ಇದ್ದಾನೆ, ಆಕ್ಷನ್ ಇರೋದಿಲ್ಲ. ಏನ್ ಸರ್?
ಮೇಡಮ್ ಅವರೇ, ಇಲ್ಲೊಬ್ರು ಮೇಡಮ್ ಅವರು ಹಿರಿಯರಾದಂಥವ್ರು ಹದಿನೈದು ದಿವಸ ರಜಾ ಹಾಕಿದಾರೆ. ತಮ್ಮ ಗಮನಕ್ಕೆ ಬಂದಿತ್ತು ಅದು? ನೀವು ಹೇಳಿ, ಯಾವ ರೀತಿ ನಡೀತೈತೆ ಮೇಡಮ್ ಸಿಸ್ಟಮ್ ಇಲ್ಲಿ?
ಸರ್, ಅವರು ಆಕ್ಚುಲಿ ಎ ಎಮ್ ಕೊಡ್ತಾರೆ ಸರ್. ಇಲ್ಲಿ ಇಲ್ಲಿ ಡಾಕ್ಟರ್ ಮಂತ್ ಪರ್ಮಿಷನ್ ತಗೊಂತಾರೆ.
ಸರ್, ನಾನು ಸರ್, ನಾನು ಹೇಳ್ತಾ ಇರೋದು ಯಾರೇ ಆಗಿರ್ಲಿ, ಡಿ ಎಚ್ ಓಗೋ ಅಥವಾ ಇಲ್ಲಿ ಡಾಕ್ಟರ್ಗೋ ಯಾರೋ ಒಬ್ರು ಹೇಳಿರ್ತಾರಲ್ವಾ, ರೆಕಾರ್ಡ್ಸ್ ಇಲ್ಲ, ಆಫ್ ರೆಕಾರ್ಡ್ ನಾನು ರಜಾ ಇದ್ದೀನಿ ಅಂತ.
ಡಾಕ್ಟರ್ ತಗೊಂಡ್ರೆ ಇಲ್ಲಿ ಡಾಕ್ಟರ್ಗೆ ಹೇಳಿರ್ತಾರೆ ಸರ್.
ಇದೆಲ್ಲ ಸರಿನಾ ಮೇಡಮ್? ಈಗ ನಾನು ಬಂದರೆ ನೋಡಿ ಅವ್ರಿಗೆ ತೋರಿಸಿ ತಿದ್ದಿದ್ದಾರೆ, ಒಂಬತ್ತನೇ ತಾರೀಕು ಅಂತ ಅಲ್ಲಿ ತಿದ್ದಿದ್ದಾರೆ. ಫೋರ್ ಜೀರೋ ಕೆಲಸ ನೋಡಿ ಮೇಡಮ್, ತಾವು ಒಂದು ಹೆಣ್ಮಗಳಾಗಿದ್ದೀರಾ, ನಮ್ಗೆ ನ್ಯಾಯ ಕೊಡಿಸ್ತೀರಾ ನೋಡಿ. ಅವ್ರ ಪಾಪ ಇನ್ನೂ I C ಯಲ್ಲೇ ಇದ್ದಾರಂತೆ, ಅವ್ರಿಗೆ ನ್ಯಾಯ ಕೊಡಿಸ್ತೀರಾ ಅಂತ ನಿಮ್ಮನ್ನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅವ್ರಿಗೆ ಇರೋದಕ್ಕೆ ಲಾಯಕ್ಕಿಲ್ಲ. ಇತ್ತು ಅಂದರೆ ನಾಳೆ ಏನಾದರೂ ಅನಾಹುತಗಳಾದರೆ ನಾನು ನಮ್ಮ ಡಿಪಾರ್ಟ್ಮೆಂಟ್ ಮುಂದೆನೇ ಹೇಳ್ತಾ ಇದ್ದೀನಿ, ನೇರ ಹೊಣೆ ನೀವಿಬ್ಬರೇ. ಅರ್ಥ ಆಯ್ತಾ ಸರ್? ನೀವು ಡಿ ಎಚ್ ಈ ಮಾತು ಅವ್ರಿಗೆ ಹೇಳ್ರಿ, ಅವ್ರನ್ನೇ ಕೇಳ್ರಿ ಹೋಗ್ಲಿ.
ಅವ್ರನ್ನೇ ಕರ್ಸಿ. ಈಗ ಪ್ರತಿ ವಿಚಾರದಲ್ಲಿ ನೀವು ಬರ್ತೀರಾ
ಹಾಗಾದ್ರೆ ನೀವೇ- ಇರಿ, ಇರಿ ಸರ್. ನೀವೇನಕ್ಕೆ ಬಂದು ನೀವು ಹೋಗ್ಬಿಡ್ರಿ. ಏ, ಇರಿ, ಇರಿ. ನೀವು ಹೋಗ್ಬಿಡಿ ಹಾಗಾದ್ರೆ ಕೆಲ್ಸ ಕೆಲ್ಸ.
ಸರ್, ಸಾಹೇಬ್ರು.
ಏ ನೋಡ್ರಿ, ಈಗೆಲ್ಲ ಮಾತಾಡಬಾರ್ದು ನೀವು ಹಾಗಾದ್ರೆ.
ಇವ್ರು ಪ್ರತಿ ವಿಚಾರದಲ್ಲಿ ಟಿ ಎಚ್ ಅಧಿಕಾರನೇ ಇರೋದಿಲ್ಲ.
ಇಲ್ಲಿ ಮಾತಾಡಬಾರ್ದು ನೀವು ಹಾಗಾದ್ರೆ. ಹೋಗ್ಬಿಡ್ರಿ ಹಾಗಾದ್ರೆ, ಇಲ್ಲಿ ಯಾಕೆ ಬರ್ತೀರಾ ನೀವು ಹಾಗಾದ್ರೆ?
ರಿಪೋರ್ಟ್ ಕಳಿಸ್ತಿರಲ್ಲ, ಅವ್ರು ಏನು ಲ್ಯಾಪ್ಸಸ್ ಇದೆ ಫೇರ್ ರಿಪೋರ್ಟ್ ಕಳಿಸಿ. ಫೇರ್ ರಿಪೋರ್ಟ್ ಕಳಿಸಿದ್ರೆ ಡಿ ಎಚ್
ಮಾತಾಡಕ್ ಮುಂಚೆ ನಾನು ಅವ್ರಿಗೆ ರಿಪೋರ್ಟ್ ಹಾಕ್ತೀನಿ, ಅವ್ರು ನೋಡ್ತಾರೆ. ನೀವ್ ಯಾಕೆ ಬರ್ತೀರಾ ಹಾಗಾದ್ರೆ?
ನೀವು ಕಳ್ಸೋ ರಿಪೋರ್ಟ್ ನಮ್ಗೊಂದು ಕಾಪಿ ಕೊಡ್ಬೇಕು ಸರ್. ಮತ್ತೆ ಸರ್, ನಿಮ್ಮ ರಿಪೋರ್ಟ್ ನಮ್ಗೊಂದು ಕಾಪಿ ಕೊಡಿ ದಯವಿಟ್ಟು.
ನಮ್ಗೆ ಗೊತ್ತಿಲ್ಲ ತಾವ್ ಯಾರು ಅಂತ.
ಇಲ್ಲ, ಇಲ್ಲ, ಇಲ್ಲಿ ನೋಡಿ ಬ್ರದರ್, ಅವರು ಡಿ ಎಚ್ ಒ ಬರಲ್ಲ, ಡಿ ಎಚ್ ಅವ್ರು ಬರಲ್ಲ, ಇವ್ರನ್ನ ಕಳಿಸ್ತಾರೆ.
ತಮಗ್
ಇವ್ರಿಗೆ ಯಾವುದೇ ಕ್ರಮ ಕೈಗೊಳ್ಳಂತ ಅಧಿಕಾರ ಇವ್ರಿಗೆ ಇರೋದಿಲ್ಲ. ಅಧಿಕಾರ ಇರೋರು ಇಲ್ಲಿ ಬರಲ್ಲ.
ಹದಿನಾರು ಅಂದ್ರೆ ಹದಿನೈದನೇ ತಾರೀಕು ನೈಟ್ ವರ್ಗೂ ನೋಡಿ, ಡಿ ಎಚ್ ಒ ಬಂದು ಕ್ರಮ ತಗೊಂಡ್ರೆ ನೋಡೋಣ, ಇಲ್ಲ ಅದು ಎಷ್ಟೊತ್ತಾಗಿ ಆಗ್ಲಿ ಇಲ್ಲೇ ಕುತ್ಕೊಳ್ತೀವಿ. ಕುತ್ಕೊಳ್ಳೋದು ಮಾತ್ರ ಅಲ್ಲ ಅದೆಲ್ಲ ಬೇರೆ ಆಗತ್ತೆ.
ಸರ್, ಬೇರೆ ಬೇರೆ ರೀತಿ ಆಗುತ್ತೆ.
ಅದಕ್ಕೆ ನೇರ ಹೊಣೆ ನೀವೇ.
ಸರ್, ಎಲ್ಲದಕ್ಕೂ ರೆಡಿ ಇದೀವಿ ನಾವು.
ತಗೊಂಡ್ಬಿಡ್ರಿ,
ಹೊಟ್ಟೆ ಉರ್ದಿದೆ ಸರ್, ನಾವ್ ಎಲ್ಲದಕ್ಕೂ ರೆಡಿ ಇದೀವಿ. ಮತ್ತೆ ಅಲ್ಲೋರ್ಗು ಆಗೋದ್ ಬೇಡ ಅಂತ ಮೊನ್ನೆನೂ ಹೇಳಿದೀನಿ, ಇವತ್ತು ಹೇಳ್ತಾ ಇದೀನಿ. ತಾವ್ ಇವತ್ತು ಬಂದಿದ್ದೀರಾ, ಅದೇನ್ ಕ್ರಮ ತಗೊಂತೀರಾ ಏನೋ ನೋಡೋಣ.
ಸರಿ ಸರ್.
ನಮ್ಮ KGF ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ಮೊನ್ನೆ ಶುಕ್ರವಾರ ನಡೆತಕ್ಕಂಥ ಒಂದು ಘಟನೆಯನ್ನು ನೋಡಿ ಭಾಳ ದುಃಖ ಆಗುತ್ತೆ. ಈ KGF ಕ್ಷೇತ್ರದಲ್ಲಿ ಆಡಳಿತ ವೈಖರಿ ಯಾವ ರೀತಿ ಆಗೈತೆ, ಯಾವ ರೀತಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ.
ಯಾವುದೇ ಒಂದು ಇಲಾಖೆಯಲ್ಲಿ ನೇರವಾಗಿ ಒಂದು ಹಿಡಿತ ಇಲ್ದಿರಂತ ಸಾಕ್ತಾ ಇರೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ. ಇವತ್ತು ಆ ಹೆಣ್ಮಗಳ ತಾಯಿದಂಥ ರೂಪ ಅವರು ಮತ್ತು ಅವರ ಪತಿಯಾದಂಥ ಬಾಬು ಅವರ ಒಂದು ದುಃಖಕ್ಕೆ ನಾನು ಅವರಿಗೆ ಭಾಳ ಸಂತಾಪವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ತಮ್ಮ ಹೆಸರು ಮೇಡಮ್ ಅವರು? ಪದ್ಮಾವತಿ ಮೇಡಮ್ ಅವರು ಮತ್ತು ಸುನೀಲ್ ಅವರು ನಮ್ಮ D H O Srinivas sir ಕಡೆಯಿಂದ ಬಂದಿದ್ದಾರೆ. ಇವತ್ತು ಅದನ್ನು ಎನ್ಕ್ವೈರಿ ಮಾಡಿ ಒಂದು ರಿಪೋರ್ಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಎನ್ಕ್ವೈರಿ ಯಾವ ರೀತಿ ಇರಬೇಕು ಅನ್ನೋದು ಈಗಾಗಲೇ ಇರ್ತಕ್ಕಂಥ ಎಲ್ಲ ನಮ್ಮ ರೈತ ಮುಖಂಡರುಗಳು, ಯುವ ಮುಖಂಡರುಗಳು ತೋರಿಸಿದ್ದಾರೆ. ಎನ್ಕ್ವೈರಿ ಜೊತೆ ಜೊತೆಗೆ ನಾನು ಇವರಿಗೆ ತೋರಿಸಿದ್ದೀನಿ ಅಲ್ಲಿ ಏನೇನೆಲ್ಲ ಅಕ್ರಮಗಳು ನಡೆದವೆ, ಬುಕ್ಸ್ನ ಯಾವ ರೀತಿ ತಿದ್ದಿದ್ದಾರೆ, ಅದೆಲ್ಲ ಬಿಟ್ಟು ಸಿಬ್ಬಂದಿ ಯಾವ ರೀತಿ ಒಂದು ಲಂಚ, ಅದನ್ನ ಲಂಚ ಅನ್ನೋದಕ್ಕಿಂತ ಒಂದು ಕೆಟ್ಟ ಪದಾರ್ಥ ಅನ್ನೋದಕ್ಕಿಂತ ಬೇರೆ ಪದ ಹೇಳಬಾರ್ದು ಮೀಡಿಯಲ್ಲಿ, ಅಂಥದಕ್ಕೆ ಆಸೆ ಪಟ್ಟು ಯಾವ ರೀತಿ ಕೆಲಸ ಎಲ್ಲ ಮಾಡಿದ್ದಾರೆ ಅಂತ ತಮ್ಮೆಲ್ಲರಿಗೂ ಗೊತ್ತಾಗೈತೆ, ಇವ್ರಿಗೂ ತೋರಿಸ್ಕೊಟ್ಟಿದ್ದೀನಿ. ಇದರ ಜೊತೆಗೆ ಇಲ್ಲಿ ಸಿಬ್ಬಂದಿಯ ಕೊರತೆ ಭಾಳ ಎತ್ತಿ ಕಾಡ್ತಾ ಐತೆ. ಒಂದು ಸಿಬ್ಬಂದಿ ಟೆಕ್ನಿಷಿಯನ್ ಅಂತ ಹೇಳ್ಬೋದು ಅವ್ರನ್ನ. ಟೆಕ್ನಿಷಿಯನ್ ಎಲ್ಲ ಸರ್, ಹದಿನೈದು ದಿವಸ ಲ್ಯಾಬ್ ಟೆಕ್ನಿಷಿಯನ್ ಹದಿನೈದು ದಿವಸ ನಾನು ರಜಾ ಹಾಕಿದ್ದೀನಿ ಸರ್ ಅಂದ್ರೂ ಸಹ ಅವ್ರ ಜಾಗಕ್ಕೆ ಯಾರು ನೇಮಿಸಿದಾರೆ ಅನ್ನೋ ಮಾಹಿತಿ ಇಲ್ಲಿ ಇವ್ರಿಗೂ ಇಲ್ಲ, ಡಾಕ್ಟ್ರಿಗೂ ಇಲ್ಲ. ಮತ್ತೆ ಇದು ನಾನೊಬ್ಬ ಹೇಳ್ತಿರ್ತಕ್ಕಂಥದ್ದಲ್ಲ, ಇವರಿಬ್ಬರು ಮುಂದೆ ಅಂದರೆ ಬಂದಿರತಕ್ಕ ಅಧಿಕಾರಿಗಳ ಮುಂದೆ ಸಾಬೀತು ಪಡ್ತಕ್ಕಂಥದ್ದು. ಸೊ ಈ ಒಂದು ಗುಟ್ಟಳ್ಳಿಯ ಸರ್ಕಾರಿ ಆಸ್ಪತ್ರೆಯನ್ನು, ಪ್ರಾಥಮಿಕ ಸರ್ಕಾರಿ ಆಸ್ಪತ್ರೆ ನೋಡಿದ್ರೆ ಭಾಳ ನೋವಾಗತ್ತೆ. ಪ್ಲಸ್ ಇದನ್ನು ಹೇಳೋರು ಕೇಳೋರು ಯಾರು ಇಲ್ಲ ಅನ್ನತ್ತೆ. ನಾನು ಮಾನ್ಯ ಶಾಸಕರಾದಂಥ ರೂಪಕ, ತಾವು ಒಂದು ಹೆಣ್ಮಗಳಾಗಿದ್ದೀರಾ, ನಿಮಗೆ ಆ ಹೆಣ್ಣು ಮಗು ತಾಯಿತನ ಏನೋ ತಮ್ಗೆ ಗೊತ್ತಿರ್ತದೆ. ನಾನೇನಾದರೂ ಮಾತಾಡಿದ್ರೆ ವಿರೋಧಿಗಳು ಅಂತೀರಾ. ಈ ವಿರೋಧಿ ಮಾಡೋದಕ್ಕೆ ತಾವು ಬಂದು ನೋಡಿ ಆ ಹೆಣ್ಣು ಮಗಳಿಗೆ ಆಗಿರ್ತಕ್ಕಂಥ ಅನ್ಯಾಯ, ಈ ಕಣ್ಣಲ್ಲಿ ನೀರಾಗ್ತಾ ಇರ್ತಕ್ಕಂಥ ಬಡಪಾಯಿ ಒಂದು ಆಸೆಗಳನ್ನು ಹೊತ್ತು ಒಂದು ಮಗು ಭೂಮಿಗೆ ಬರ್ತದೆ ಅಂದರೆ ಅವ್ರ ಕನಸುಗಳು ಎಷ್ಟಿರ್ತದೆ ಅಂತ ನೀವು ಅರ್ಥ, ನಿಮಗೂ ಗೊತ್ತಿದ್ದೀರಾ, ನೀವು ತಾಯಿತನನ ನೋಡಿದ್ದೀರಾ. ಈ ಥರ ತಾಯಿ ಮತ್ತು ಮಗಳಿಗೆ ಮಗನಿಗೆ ಆಗ್ತಿರ್ತಕ್ಕಂಥ ಅನ್ಯಾಯಗಳನ್ನ ಸರಿಪಡಿಸಲಿಕ್ಕೆ ತಾವು ಈಗಲೇ ಕೂಡಲೇ ಎಚ್ಚೆತ್ಕೋಬೇಕು. ಮತ್ತು ನಾನು ನಮ್ಮ ಡಿಸ್ಟಿಕ್ ಡಿ ಆರ್ ಒಗೆ ಡಿ ಎಚ್ ಡಿ ಎಚ್ ಒಗೆ ಒಂದು ಮನವಿ ಮಾಡ್ತಾ ಇದ್ದೀನಿ. ಅವರು ಫೋನಲ್ಲಿ ನಾನು ಮಾತಾಡಿದ್ದೀನಿ, ಕೂಡಲೇ ಕ್ರಮ ತಗೊಂಡು ಸಸ್ಪೆಂಡ್ ಮಾಡ್ತೀನಿ ಅಂತ ಅವರು ಫೋನ್ ಮುಖಾಂತರ ತಿಳಿಸಿದ್ದಾರೆ. ಅವರು ಸಸ್ಪೆಂಡ್ ಮಾಡ್ತಾರೋ ಬಿಟ್ಟಿದಾರೋ ಗೊತ್ತಿಲ್ಲ. ಇಲ್ಲಿರ್ತಕ್ಕಂಥ ರಿಪೋರ್ಟ್ಸ್ನ ಭಾಳ ಪಾರದರ್ಶಕವಾಗಿ ತೋರಿಸ್ಕೊಟ್ಟಿದ್ದೀನಿ. ಒಂದೊಮ್ಮೆ ಹದಿನೈದನೇ ತಾರೀಕು ಒಳಗಡೆ ಇವ್ರನ್ನ ಸಸ್ಪೆಂಡ್ ಮಾಡಿ ಬೇರೆ ಅಧಿಕಾರಿಗಳು ಇಲ್ಲಿ ಬಂದಿಲ್ಲ, ಇಲ್ಲಿರ್ತಕ್ಕಂಥ ಒಂದು ಆ ಲಂಚ ತಿನ್ನುವಂಥ ಪ್ರವೃತ್ತಿಯನ್ನು ಇವರು ಬಿಡಿಸಿಲ್ಲ ಅಂತಂದರೆ ಭಾಳ ಉಗ್ರವಾದ ಹೋರಾಟ. ಈಗಾಗಲೇ ಹದಿನಾರನೇ ತಾರೀಕು K G F civil hospital ಮುಂಭಾಗ ಹಮ್ಮಿಕೊಂಡಿದ್ದೀರಿ. ಇಲ್ಲೇನಾದರೂ ಆ ಕ್ರಮ ಜರುಗಿಲ್ಲ ಅಂದರೆ ಇಲ್ಲಿಂದನೇ ಸ್ಟಾರ್ಟ್ ಮಾಡಿಕೊಂಡು ಕಾಲ್ನಡಿಗೆಯಲ್ಲಿ ಅಲ್ಲಿ ಹೋಗ್ಬೇಕಾಗತ್ತೆ. ನಾನು ಡಿ ಎಚ್ ಡಿ ಎಚ್ ಒಗೂ ಮನವಿ ಮಾಡ್ತಾ ಇರ್ತೀನಿ, ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಮಣಿ ಮನವಿ ಮಾಡ್ತಾ ಇದ್ದೀನಿ. ಇದು ಯಾವುದೇ ರೀತಿಯಾದಂತೆ ಒಬ್ಬ ವೈದ್ಯರನ್ನ ನಾವು ಟಾರ್ಗೆಟ್ ಮಾಡಿ ಮಾಡ್ತಾ ಇರ್ತಕ್ಕಂಥದ್ದಲ್ಲ. ವೈದ್ಯರು ನಮಗೆ ದೇವ್ರ ಸಮಾನ ಅನ್ನೋದು ನಮಗೂ ಅರಿವೈತೆ. ಬಟ್ ದೇವರಾಗಿ ನಡ್ಕೊಳ್ಳೋಂಥವ್ರು ದವವಾಗಿ ನಡ್ಕೊಂಡ್ರೆ ಜನಗಳು ಯಾವ ರೀತಿ ಅವ್ರಿಗೆ ಪಾಠವನ್ನು ಹೇಳ್ಕೊಡ್ತಾರೆ ಅನ್ನೋದಕ್ಕೆ ಈ ಒಂದು ಹೋರಾಟ ಒಂದು ದೊಡ್ಡ ಸ್ವರೂಪ ಪಡ್ಕೊಳ್ಳುತ್ತೆ. ಇಲ್ಲಿ ಆಗ್ತಕ್ಕಂಥ ಅನಾಹುತಗಳಿಗೆ ನೇರ ಕಾರಣ ನಮ್ಮ ಡಿ ಎಚ್ ಒಗಳು ಮತ್ತು ಇರ್ತಕ್ಕಂಥ ಅಧಿಕಾರಿಗಳೇ ಇದಕ್ಕೆ ಆಗ್ತಾರೆ ಅಂತೇಳಿ ನಾನು ಇಷ್ಟಪಡ್ತಾ ಇದ್ದೀನಿ. ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀನಿ, ಇಲ್ಲಿರ್ತಕ್ಕಂಥವ್ರು ಇಲ್ಲಿ ಬರ್ತಕ್ಕಂಥವರೆಲ್ಲ ದಿನಗೂಲಿ ಮಾಡಿ ಆ ಒಬ್ಬ ರೈತ ಹೆಣ್ಣು ಮಕ್ಕಳಾಗಿರ್ತಕ್ಕಂಥವ್ರು ಇಲ್ಲಿ ಬರೋಂಥದ್ದು, ನಿಮಗೇನಾದರೂ ಕಿಂಚಿತ್ತು ಸ್ವಲ್ಪನಾದರೂ ಆತ್ಮಾಭಿಮಾನ, ಹೆಣ್ಮಕ್ಳು ಗೌರವ ಕೊಡಬೇಕು ಅಂದರೆ ರೂಪಕ್ಕ ಇವತ್ತೇ ಕೂಡಲೇ ಇಲ್ಲಿ ಬಂದು ಇದನ್ನು ಸರಿ ಮಾಡಿ ಅವ್ರಿಗೆ ಪಾಠವನ್ನು ಹೇಳ್ಕೊಡಿ, ಆ ತಾಯಿಯ ಒಂದು ನೋವನ್ನು ಅರ್ಥ ಮಾಡ್ಕೋಬೇಕಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಹದಿನೈದನೇ ತಾರೀಕು, ಇದು ಕೇವಲ ಮಾಧ್ಯಮದಕ್ಕೆಲ್ಲ ಹೇಳ್ತಾ ಇರೋದು, ಹದಿನೈದನೇ ತಾರೀಕು ಏನಾದರೂ ಇಲ್ಲಿ ವ್ಯವಸ್ಥೆ ಅಷ್ಟರೊಳಗಡೆ ಸುಧಾರಿಸಿಲ್ಲ ಅಂತಂದರೆ ರೈತರ ಶಕ್ತಿ ಏನು, ಗಡಿಭಾಗದ ಶಕ್ತಿ ಏನು, ನಮ್ಮ ರೂಪಕ್ ಅವ್ರು ಹೇಳ್ತಾ ಇರ್ತಾರೆ ವಿಧಾನಸೌಧದಲ್ಲಿ ನಮ್ಮದು ಗಡಿನಾಡು ಗಡಿನಾಡು ಅಂತ, ಗಡಿನಾಡಿನ ಶಕ್ತಿ ಏನು ಅಂತ ನಿಜವಾಗ್ಲೂ ಅವತ್ತು ತೋರಿಸ್ಕೊಡ್ಬೇಕಾಗಂತೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ.
ಸರ್, ಮಗು ಸಾವಿಗೆ ಅಧಿಕಾರಿಗಳು ವೈಫಲ್ಯ ಅಂತ
ಖಂಡಿತವಾಗ್ಲೂ ಇವತ್ತು ನಾವು ಮೇಲ್ನೋಟಕ್ಕೆ ಇಲ್ಲಿ ಬಂದು ನೋಡಿದಾಗ ಅಧಿಕಾರಿಗಳು ಪ್ಲಸ್ ಇರ್ತಕ್ಕಂಥ ಸಿಬ್ಬಂದಿ, ಯಾಕಂದ್ರೆ ನಮ್ಮ ಸ್ನೇಹಿತನ ಕೊಡೋ ಒಂದು ಸ್ಟೇಟ್ಮೆಂಟ್ ಪ್ರಕಾರ ಇನ್ನ ಡೆಲಿವರಿಗೆ ಹತ್ತರಿಂದ ಹನ್ನೆರಡು ದಿವಸ ಇತ್ತು, ಇಪ್ಪತ್ತು ದಿವಸ ಇತ್ತು.
ಇಪ್ಪತ್ತು ದಿವಸ ಚೆಕಪ್ಗೆ ಅಂತ ಕರ್ದಿರೋ ಸರ್, ಇಲ್ಲಿ ಡೆಲಿವರಿಗೆಲ್ಲ
ಚೆಕಪ್ಗೆ ಅಂತ ಕರೆದು ಇವತ್ತು ಅವ್ರಿಗೆ ಪಾಪ ಆ ಸ್ಥಿತಿ, ಪ್ರೀ ಮೆಚೂರ್ ಡೆಲಿವರಿ ಮಾಡೋಂಥ ಪರಿಸ್ಥಿತಿ ಏನಿತ್ತೋ ಗೊತ್ತಿಲ್ಲ ಮೇಡಮ್ ಅವರೇ, ನೀವು ಅದನ್ನ ಎನ್ಕ್ವೈರಿಯಲ್ಲಿ ಕೇಳಿ. ಅದಾದ ನಂತರ ಅವ್ರು ಏನು ಹೇಳ್ತಾರೆ ಅದಲ್ಲ, ಇದು ಹೇಳಿಕೆ ನಿಮ್ಗೆ ಇಂಪಾರ್ಟೆಂಟ್.
ಮೇಡಮ್ ಇದು ಪ್ರೂಫ್ ಇದೆ ಮೇಡಮ್, ಇನ್ನು ಇಪ್ಪತ್ತು ದಿನ ಆಯ್ತು ಡೆಲಿವರಿಗೆ ಅಂತ.
ಆ ಥರ ಮಗುನ ಇವತ್ತು ಹಾಸ್ಪಿಟ್ಲಲ್ಲಿ ಎಂಥದ್ದು ನಮ್ಮ ಡಾಕ್ಟ್ರ ಒಂದು ಪ್ರೆಸೆನ್ಸ್ ಇಲ್ದಿರ ಈ ಮಟ್ಟಕ್ಕೆ ಹೋಗಿ ಡೆಲಿವರಿ ಮಾಡಕ್ ಹೋಗಿದ್ದಾರೆ ಅಂತಂದ್ರೆ ನಂಬ್ಲಿಕ್ಕೂ ಒಂದು ಕೇಳಲಿಕ್ಕೂ ಒಂಥರ ಭಾಳ ನೋವಾಗತ್ತೆ. ಸೊ ಈ ಥರ ಕ್ರಮ ಮರುಕಳಿಸ್ದಂಗೆ ಇಲ್ಲೇ ಅಲ್ಲ, ನಮ್ಮ ಇಡೀ ಕೆ ಜಿ ಎಫ್ ತಾಲೂಕು ಇರ್ಬೋದು, ಇಡೀ ಕರ್ನಾಟಕ ಜಿಲ್ಲೆಯಲ್ಲಿ ಆಗ ಇದೊಂದು ಪಾಠ ಆಗ್ಬೇಕು ಎಲ್ಲರಿಗೂ ಅಂತೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.
ಘಟನೆ ಶನಿವಾರ ಆಗಿರೋದು, ಇವತ್ತವರೆಗೂ ಅಧಿಕಾರಿಗಳು ಭೇಟಿ ನೀಡಿಲ್ಲ ಅಂದ್ರೆ ಏನು ಅಧಿಕಾರಿಗಳು ನಿದ್ದೆ ಮಾಡ್ತಾರೆ?
ಅಧಿಕಾರಿಗಳು ನಿದ್ದೆ ಮಾಡ್ತಾ ಇರೋದಕ್ಕೆ ಅಂತ ಇಲ್ಲಿರ್ತಕ್ಕಂಥ ಶಾಸಕರು ನಿದ್ದೆ ಮಾಡ್ತಿದ್ದಾರೆ. ಯಾಕಂದ್ರೆ ಶಾಸಕರಿಗೆ ಐನೂರು ರೂಪಾಯಿ ಕೊಟ್ಬಿಟ್ಟು ಓಟ್ ಹಾಕ್ತಾ ಇದ್ರಲ್ಲ, ಜನ ಅರ್ಥ ಮಾಡ್ಕೋಬೇಕಿದು. ಐನೂರು ರೂಪಾಯಿ ತಗೊಂಡ್ರೆ ಇದೇ ಪರಿಸ್ಥಿತಿ, ಸಾವಿರ ರೂಪಾಯಿ ತಗೊಂಡ್ರೆ ಇದೇ ಪರಿಸ್ಥಿತಿ. ನಾನು ಕೇಳೋದು ಇಷ್ಟೇ, ಆ ತಾಯಿ ಮಾತಿಗೆ ಮುಂಚೆ ನಾನೊಬ್ಬ ಹೆಣ್ಮಗಳು ಸೆರಗಿಟ್ಟು ಓಟ್ ಕೇಳ್ತಿಲ್ಲ ತಾಯಿ, ಈ ಹೆಣ್ಮಕ್ಳ ಕಷ್ಟ ನಿಮ್ಗೆ ಗೊತ್ತಾಗಿಲ್ವಾ ತಾಯಿ? ಇದೇ ಥರ ಎಷ್ಟೋ ಹೆಣ್ಮಕ್ಳು ಅವ್ರು ಕೊಡಕ್ಕೆ ದುಡ್ಡು, ಹೆರಿಗೆ ಕೊಡಕ್ಕೆ ದುಡ್ಡು ಇಲ್ದಿರ ಕಣ್ಣಲ್ಲಿ ನೀರು ಇಟ್ಕೊಳ್ತಾ ಇದ್ದಾರೆ. ಅದಕ್ಕೋಸ್ಕರ ಹದಿನೈದನೇ ಸಾರಿ ಪ್ರತಿಭಟನೆ ಇಟ್ಕೊಳ್ತಾ ಇದ್ರಿ. ಇವತ್ತು ಕೆ ಜಿ ಎಫ್ ತಾಲೂಕಲ್ಲಿ ಹೋಗಿ ನೋಡಿದ್ರೆ ನಮ್ಮ ಟೌನ್ ಹಾಸ್ಪಿಟಲಲ್ಲಿ ಕಣ್ಣಲ್ಲಿ ನೀರು ಬರುತ್ತೆ. ಪ್ರತಿದಿನ ಪ್ರತಿ ವಾರದಲ್ಲಿ ಇಬ್ಬರಿಂದ ಮೂರು ಜನ ಸಾಯ್ತಾ ಇದ್ದಾರೆ. ಇದನ್ನ ಯಮ್ಮನ್ ಕೇಳಿದ್ರೆ ನಾನು ರೋಡ್ ಹಾಕ್ಬಿಟ್ಟಿದ್ದೀನಿ, ವಿಧಾನಸೌಧ ಕಟ್ಬಿಟ್ಟಿದ್ದೀನಿ, ಏನು ಕುಂದು ಕೊರತೆಗಳೇ ಇಲ್ಲ ಅಂತಾರೆ. ಕುಂದು ಕೊರತೆ ಇರೋದು ಬಡವ್ರಿಗೆ ಗೊತ್ತು ಮೇಡಮ್ ಅವರೇ. ನೀವು ಬಂಗಾರ ಸ್ಪೂನ್ದಲ್ಲಿ ಬೆಳೆದಂಥವ್ರು ನಿಮ್ಗೇನು ಗೊತ್ತಾಗತ್ತೆ? ಇಲ್ಲಿರ್ತಕ್ಕಂಥ ಅಧಿಕಾರಿಗಳ ಬಗ್ಗೆ, ಇಲ್ಲಿರ್ತಕ್ಕಂಥ ಒಂದು ಸಿಸ್ಟಮ್ ಬಗ್ಗೆ ಮಾತಾಡೋಣ. ಸೊ ದಯವಿಟ್ಟು ನಮ್ಮ ರೂಪಕ್ಕ ಅವರು ನಿಜವಾಗ್ಲೂ ನೀವು ಹೆಣ್ಣು ಮಕ್ಳಿಗೆ ಗೌರವ ಕೊಡೋಂಗಿದ್ರೆ ಕೂಡಲೇ ಇವತ್ತೇ ಬಂದು ಇದನ್ನು ಸರಿಪಡಿಸಿ ಅವ್ರನ್ನ ಅಮಾನತು ಮಾಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೀನಿ.
ನಮ್ಮಲ್ಲಿ ಒಂದು.